ಹಾಯ್ ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿ ನೀವೇನಾದರೂ ಟಾಯ್ ಶಾಪ್ ಸರ್ಚ್ ಮಾಡ್ತಾ ಇದ್ದೀರಾ? This is a best choice shop ಅಂತಾನೆ ಹೇಳ್ಬೋದು. ಇಲ್ಲಿ ಹುಟ್ಟಿದ ಮಗುವಿಂದ ಹಿಡಿದು 10 ವರ್ಷದ ಮಕ್ಕಳವರೆಗೂ ಕೂಡ ಆಟಿಕೆ ವಸ್ತುಗಳು, ಹುಟ್ಟಿದ ಮಗುವಿಗೆ ತೊಟ್ಟಿಲು, ಹೆಜ್ಜೆ ಇಡುವ ಮಕ್ಕಳಿಗೆ ವಾಕರ್, ನಡೆದಾಡುವ ಮಕ್ಕಳಿಗೆ ಬೈಕ್ ಅಂಡ್ ಕಾರ್ ಎಲ್ಲಾನು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಸೊ ಈ ಒಂದು ಶಾಪ್ನಲ್ಲಿ ನಿಮಗೆ ಯಾವುದೇ ತಗೊಂಡ್ರು ಕೂಡ ತುಂಬಾ ರೀಸನಬಲ್ ರೇಟ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಹೋಲ್ಸೇಲ್ ಅಂಡ್ ರಿಟೇಲ್ ಕೂಡ ಸಿಗ್ತಾ ಇದೆ. ಇನ್ನು ಇಲ್ಲಿ ಇವ್ರದ್ದು ಎರಡು ಶಾಪ್ ಇದೆ. ಇಲ್ಲಿ ನಿಮಗೆ ಬೇಕಾಗಿರುವಂತದ್ದು ಇಲ್ಲಿ ಹೋಲ್ಸೇಲ್ ಮತ್ತೆ ರಿಟೇಲ್ ಸಿಗ್ತಾ ಇದೆ. ಇವರ ಇನ್ನೊಂದು ಶಾಪ್ನಲ್ಲಿ ಹೋಲ್ಸೇಲ್ ಮಾತ್ರ ಸಿಗ್ತಾ ಇದೆ. ಸೊ ತುಂಬಾನೇ ನೀವು ತುಂಬಾನೇ ಕಲೆಕ್ಷನ್ಗಳನ್ನ ತಗೊಳ್ಬೇಕು, ಮಕ್ಕಳ ಆಟ ಸಾಮಾನುಗಳನ್ನ ತಗೊಳ್ಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ಹೋಲ್ಸೇಲ್ಗೆ ವಿಸಿಟ್ ಮಾಡಿ. ಸೊ ಇಲ್ಲ ಸಣ್ಣ ಪುಟ್ಟ ತಗೊಳ್ಬೇಕಾದ್ರೆ ಈ ಒಂದು ಶಾಪ್ಗೆ ನೀವು ವಿಸಿಟ್ ಮಾಡಿದ್ರು ಸಾಕಾಗುತ್ತೆ. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಕಪೇಟೆಯಲ್ಲಿ ಬರುವಂತದ್ದು. ಸೊ ಚಿಕ್ಕಪೇಟೆಯಲ್ಲಿ ಮೆಟ್ರೋ ಸ್ಟೇಷನ್ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಇಲ್ಲಿ ನಿಮಗೆ 10 ರೂಪಾಯಿಂದನೂ ಕೂಡ ನಿಮಗೆ ಒಂದು ಮಕ್ಕಳ ಆಟಿಕೆ ವಸ್ತುಗಳು ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ರೀಸನಬಲ್ ರೇಟ್ ನಲ್ಲಿ ಸಿಗ್ತಾ ಇದೆ. ಕ್ವಾಲಿಟಿ ವೈಸ್ ಆಗಿರುವಂತದ್ದು ಕೂಡ ಸಿಗ್ತಾ ಇದೆ. ತುಂಬಾ ಲೋ ಪ್ರೈಸ್ ಅಲ್ಲೂ ಕೂಡ ಇಲ್ಲಿ ಸಿಗ್ತಾ ಇದೆ.
ಇಲ್ಲಿ ನೀವು ನೋಡ್ತಾ ಇರುವಂತ ಮಕ್ಕಳ ಆಟದ ಸಾಮಾನುಗಳನ್ನ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ. ತುಂಬಾನೇ ರೀಸನಬಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತಾನು ಕೂಡ ನಾನು ನಿಮಗೆ ಖಂಡಿತವಾಗ್ಲೂ ಈಗಲೇ ತಕ್ಷಣಕ್ಕೆ ನಾನು ನಿಮಗೆ ಹೇಳ್ಬಿಡ್ತೀನಿ. ಸೊ ಚಿಕ್ಕಪೇಟೆ ಸರ್ಕಲ್ ನಲ್ಲಿ ಮೆಟ್ರೋ ಸ್ಟೇಷನ್ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಸೊ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಬರುವಂತ ಅದೇ ದಾರಿಯಲ್ಲಿ ರಾಘವೇಂದ್ರ ಹೋಟೆಲ್ ತುಂಬಾ ಫೇಮಸ್ ಆಗಿರುವಂತಹ ಹೋಟೆಲ್ ಅಂತಾನೆ ಹೇಳ್ಬಹುದು. ಇದರ ಆಪೋಸಿಟ್ ನಲ್ಲೇ ಬರುವಂತದ್ದು. ಸೊ ನೀವು ಇಲ್ಲಿ ಲೊಕೇಶನ್ ನೋಡ್ತಾ ಇರಬಹುದು, Raghavendra hotel. So metro station ಆ ರೋಡಲ್ಲೇ ಬರುವಂತದ್ದು. ರಾಘವೇಂದ್ರ ಏನು ಹೋಟೆಲ್ ಇದೆ, ಸೊ ಅದರ ಆಪೋಸಿಟ್ ನಲ್ಲೇ ಬೇಸ್ಮೆಂಟ್ ನಲ್ಲೇ ಇರುವಂತದ್ದು Ramdev Trading Company ಅಂತ. ಇವ್ರ ಹತ್ರ ಹೋಲ್ಸೇಲ್ ಮತ್ತೆ ರಿಟೇಲ್ ನಲ್ಲಿ ಎರಡರಲ್ಲೂ ಕೂಡ ಸಿಗ್ತಾ ಇದೆ. ಇವರ ಇನ್ನೊಂದು ಶಾಪು ಪಾಯಲ್ ಟಾಯ್ಸ್ ಅಂತ ಇದೆ. ಸೊ ಅದು ಕೂಡ ನಾನು ನಿಮಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಈ ಕಲೆಕ್ಷನ್ಗಳನ್ನ ನೀವು ತುಂಬಾನೇ ಚೆನ್ನಾಗಿರುವಂತದ್ದು. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ನೀವು ಎಷ್ಟು ಬೇಕಾದ್ರೂ ತಗೋಬಹುದು, ಸಿಂಗಲ್ ಪೀಸ್ ಕೂಡ ನೀವು ತಗೊಳ್ಬಹುದು. ಬನ್ನಿ ಫ್ರೆಂಡ್ಸ್ ನೋಡೋಣ, ಕಲೆಕ್ಷನ್ಗಳು ಮಾತ್ರ ತುಂಬಾನೇ ಚೆನ್ನಾಗಿದೆ. ಮಕ್ಕಳಿಗಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ತುಂಬಾ ಒಳ್ಳೆ ಕಲೆಕ್ಷನ್ಗಳು, ನೀವು ನೋಡೋಕೆ ಎಕ್ಸ್ಪೆಕ್ಟೇ ಮಾಡಿರೋಕ್ಕಾಗದೇ ಇರುವಂತ ಕಲೆಕ್ಷನ್ಗಳೆಲ್ಲ ಇದೆ. ಸೊ ಇದು ಇರುವಂತದ್ದು ಬೇಸ್ಮೆಂಟ್ ಅಲ್ಲಿ ಇರುವಂತದ್ದು. ಸೊ ಕಲೆಕ್ಷನ್ಗಳನ್ನ ಇಲ್ಲಿ ಆಲ್ರೆಡಿ ಇಲ್ಲಿ ಹಾಕಿದ್ದಾರೆ. ಸೊ ಈ ಒಂದು ಅಡ್ರೆಸ್ ನಿಮಗೆ ಲೊಕೇಶನ್ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಾನು ಇಲ್ಲಿ ಹಾಕಿರುವಂತ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ಕಾಲ್ ಮಾಡಿ. ಸೊ ಅವರು ನಿಮಗೆ ಈಸಿಯಾಗಿ ನಿಮಗೆ ಗೈಡ್ ಕೂಡ ಮಾಡ್ತಾರೆ. ಇದು ಇನ್ನೊಂದು ಶಾಪ್ ಅವ್ರದ್ದು, ಪಾಯಲ್ ಟಾಯ್ಸ್ ಅಂತ. ಸೊ ಇಲ್ಲಿ ನಿಮಗೆ ಓನ್ಲಿ ಫಾರ್ ಹೋಲ್ಸೇಲ್ ಅಲ್ಲಿ ಸಿಗುವಂತದ್ದು. ಇಲ್ಲಿ ನಿಮಗೆ 10 ರುಪೀಸ್ ಇಂದನೂ ಅಪ್ ಟು ನಿಮಗೆ 10 ಟು 20,000 ವರೆಗೂ ಕಲೆಕ್ಷನ್ಗಳು ಸಿಗ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ, ಕಲೆಕ್ಷನ್ಗಳು ಮಾತ್ರ ತುಂಬಾನೇ ಚೆನ್ನಾಗಿದೆ.
ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ಕಾರ. ನನ್ನ ಹೆಸರು ದಲ್ಪತ್ ಅಂತ. ನಮ್ದು retail shop plus wholesale shop ಎರಡನ್ನೂ ಐತೆ.
ಓಕೆ.
ಇದು ಮೇಲೆ ನಮ್ದು ಗೋಡೌನ್ ಐತೆ. ಇಲ್ಲಿ ಎಲ್ಲ ಡಿಸ್ಪ್ಲೇ ಎಲ್ಲ ಐತೆ. ಹೋಲ್ಸೇಲ್ ಬೇಕಂದ್ರೆ ನಿಮ್ಗೆ ಅಂಗಡಿಗೆ, ಎಕ್ಸಿಬಿಷನ್ಗೆ, ಮಾಲ್ಸ್ಗೆ, ಮಾರ್ಟ್ಗೆ ಎಲ್ಲಾದ್ರೂ ಐಟಮ್ಸ್ ನಿಮ್ಗೆ ಇಷ್ಟಪಡತ್ತಂದ್ರೆ, ನಿಮ್ಮ ಅಂಗಡಿ ಇದೆ ಅಂದ್ರೆ ನೀವು ಇಲ್ಲಿ ಮೇಲೆ ಬಂದ್ಬಿಟ್ಟು ನೀವೆಲ್ಲ ಐಟಮ್ ತೆಗಿಬೋದು, ಪರ್ಚೇಸ್ ಮಾಡ್ಬೋದು, ನೋಡ್ಬೋದು. ಇಲ್ಲ ನಿಮ್ಗೆ ಸಿಂಗಲ್ ಪೀಸ್ ಬೇಕಂದ್ರೆ ನಮ್ದು ಇನ್ನ ಮೇನ್ ರೋಡ್ ನಲ್ಲಿ ಬೇಸ್ಮೆಂಟ್ ನಲ್ಲಿ ಅಂಗಡಿ ಇರೋದು.
ಓಕೆ.
ಅದು ನಿಮ್ಗೆ ಡಿಸ್ಕ್ರಿಪ್ಷನ್ ನಲ್ಲಿ ಎಲ್ಲ ತೋರಿಸ್ತೀವಿ.
Okay.
Chickpet Raghavendra Hotel opposite basement ನಲ್ಲಿ ನಮ್ಮ ಅಂಗಡಿ ಇರೋದು. ಅಲ್ಲಿ ರಿಟೇಲ್ ಬೇಕಾ ರಿಟೇಲ್ ಸಿಗುತ್ತೆ.
ಓಕೆ.
ಅಲ್ಲೆಲ್ಲ ಬಿಗ್ ಐಟಮ್ ಎಲ್ಲ ತರದ ಐಟಮ್ ಎಲ್ಲ ಸಿಗುತ್ತೆ. ಇಲ್ಲಿ ನಮ್ದು ಹೋಲ್ಸೇಲ್ ಐತೆ ನೋಡಿ, ಬನ್ನಿ ತೋರಿಸ್ತೀನಿ ಐಟಮ್ ಎಲ್ಲ. ಇವಾಗ ಶಾಪ್ ಹೆಸರು ನಮ್ದು ಪಾಯಲ್ ಟಾಯ್ಸ್ ಅಂತ, ಸೆಕೆಂಡ್ ಫ್ಲೋರ್ ನಲ್ಲಿ ಇರೋದು.
ಸರ್, ನಿಮ್ಮ ಶಾಪ್ ಹೆಸರು ಫಸ್ಟ್ ಹೇಳಿ ಸರ್. ಪಾಯಲ್ ಟಾಯ್ಸ್. ಹಾಂ
ಕೆಳಗಡೆ ಮೇನ್ ರೋಡ್ ನಲ್ಲಿ ಇರೋದು ರಿಟೇಲ್ ಶಾಪ್ ಅಂದ್ರೆ ಅದು Ramdev Trading Company.
ಹಾಂ.
ಅದು ಹೋಲ್ಸೇಲ್ ಐತೆ, ರಿಟೇಲ್ ಐತೆ. ಇದು ಮೇಲೆ ಬರೀ ಹೋಲ್ಸೇಲ್ ಶಾಪ್.
ಓಕೆ ಓಕೆ ಸರ್, ತೋರಿಸಿ ಸರ್.
ಬನ್ನಿ, ನಾನು ನಮ್ಮ ಐಟಮ್ ಎಲ್ಲ ತೋರಿಸ್ತೀನಿ. ಈ ಟೈಪ್ ನೋಡಿ, ಎಲ್ಲ ಕಲರ್ ಸೆಟ್ ಎಲ್ಲ ಐತೆ. ಇದ್ರಲ್ಲಿ ಸ್ಮಾಲ್ ಸೈಜ್, ಬಿಗ್ ಸೈಜ್ ಎಲ್ಲ ಸಿಗುತ್ತೆ.
ಓಕೆ.
ಇಲ್ಲೆಲ್ಲ 55 ರುಪೀಸ್ ಇಂದ ಸ್ಟಾರ್ಟಿಂಗ್ಸ್ ಇರುತ್ತೆ. ಇದ್ರಲ್ಲಿ ಇನ್ನ ಕಡಿಮೆ ಬೇಕಂದ್ರೆ
ಸೊ ಇದೆಲ್ಲ ನೀವು ಹೇಳ್ತಾ ಇರೋದು ಇವತ್ತು ಪ್ರೈಸ್ ಎಲ್ಲ ಹೋಲ್ಸೇಲ್ ಪ್ರೈಸಾ, ರಿಟೈಲ್ ಪ್ರೈಸಾ?
ಪ್ರೈಸ್ ಹೋಲ್ಸೇಲ್ ಇಲ್ಲ, ಹೋಲ್ಸೇಲ್ ಪ್ರೈಸ್ ಹೇಳ್ತಾ ಇದ್ದೀನಿ. ನಿಮ್ಗೆ ಕ್ವಾಂಟಿಟಿನಲ್ಲಿ ಬಲ್ಕ್ ನಲ್ಲಿ ಬೇಕಂದ್ರೆ ನಾನು ನಿಮ್ಗೆ ಹೋಲ್ಸೇಲ್ ಪ್ರೈಸ್ ನಲ್ಲಿ ಕೊಟ್ಕೊಡ್ತೀನಿ. ಯಾವ್ದು ರಿಟರ್ನ್ ಗಿಫ್ಟ್ಗೆ ಎಲ್ಲ ಬೇಕಂದ್ರೆ ಐಟಮ್ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ನಲ್ಲಿ ಕೊಡ್ತೀವಿ.
ಓಕೆ.
ಇದೆಲ್ಲ ಕಲರ್ ಪೇಂಟಿಂಗ್ ಎಲ್ಲ ಐತೆ. ಇದರಲ್ಲಿ ಬೇರೆ ಬೇಕಂದ್ರೆ 30 rupees, 50 rupees, 100 rupees, 150, 200, 450 ತನಕ ಐಟಮ್ ಐತೆ ಪೇಂಟಿಂಗ್ ನಲ್ಲಿ. ಈ ಟೈಪ್ ಬ್ರಿಕ್ ಗೇಮ್ಸ್ ಬೇಕಂದ್ರೆ ಗೇಮ್ಸ್ ಐತೆ.
ಹಾಂ.
ಈ ಟೈಪ್ ನಲ್ಲಿ ಚಿಕ್ಕ ಮಕ್ಳಿಗೆ ಆಡೋದು ಗೇಮ್ಸ್ ಎಲ್ಲ. ಬ್ಯಾಟ್ರಿ ಹಾಕಿದೆ ಅಂದ್ರೆ A to Z games ಬರುತ್ತೆ.
ಓಕೆ.
ಈ ಟೈಪ್ ನೋಡಿ, ಮಕ್ಕಳು ಎಲ್ಲ ಇವಾಗ ಜಾಸ್ತಿ ಫೋನ್ ಎಲ್ಲ ತಗೊಂತಾರೆ ಕೈನಲ್ಲಿ ನೋಡಕ್ಕೆ.
ಹೌದು. ಹಾಂ.
ಇವಾಗ ನೀವು ಅಂಥದ್ದೆಲ್ಲ ಗೇಮ್ ಕೊಟ್ಟಿದ್ರೆ ಅವ್ರು ಸುಮ್ಮನೆ ಒಂದ್ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಆಡ್ತಾರೆ. ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಬೇಕಾ, ಬೇರೆ ಬೇರೆ ಕಲರ್ಸ್ ಸಿಗುತ್ತೆ.
ಓಕೆ. ಹಾಂ.
ಈ ಟೈಪ್ ರೂಬಿಕ್ಸ್ ಕ್ಯೂಬ್ ಬೇಕಾ ಅಂದ್ರೆ ರೂಬಿಕ್ಸ್ ಕ್ಯೂಬ್ಸ್ ಐತೆ. ಇದ್ರಲ್ಲಿ ಶೇಪ್ಸ್ ಐತೆ ಬೇರೆ ಬೇರೆ, 3 into 3, 4 into 4, triangle shape ಯಾವ್ದು ಬೇಕಾ ನಿಮ್ಗೆ ಎಲ್ಲ ಸಿಗುತ್ತೆ.
ಓಕೆ.
ಇದೆಲ್ಲ ಮೆಟಲ್ ಬೈಕ್ ಐತೆ, ಮೆಟಲ್ ಕಾರ್ ಐತೆ. ಮೆಟಲ್ ಕಾರ್ ನಮ್ಮಲ್ಲಿ ಹತ್ರ 60 ರುಪೀಸ್ ಇಂದ ಸ್ಟಾರ್ಟಿಂಗ್ ಐತೆ. ನಿಮ್ಗೆ ಎಷ್ಟು ತನಕ ಬೇಕಾ ಅಲ್ಲಿ ತನಕ ಎಲ್ಲ ಪೂರ್ತಿ ವೆರೈಟಿ ಸಿಗುತ್ತೆ.
60 ರುಪೀಸಿಂದ.
ನಿಮ್ಗೆ ಕಲರ್ ಕಾಂಬಿನೇಷನ್ಸ್, ಮಾಡೆಲ್ಸ್ ಎಲ್ಲ ಬೇಕಂದ್ರೆ ಸಿಗುತ್ತೆ. ಈ ಟೈಪ್ ನಲ್ಲಿ ಎಲ್ಲ ಮೆಟಲ್ ಕಾರ್ಸ್ ಇದೆ. ಬರೀ ಇಲ್ಲಿ ಎಲ್ಲ ಡಿಸ್ಪ್ಲೇ ನಲ್ಲಿ ಇಕ್ಕಿರೋದು. ಇನ್ನ ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ. ಈ ಟೈಪ್ ಬೈನಾಕುಲರ್ಸ್ ಬೇಕಾ, ಬೈನಾಕುಲರ್ಸ್ ಐತೆ ಚಿಕ್ಕ ಮಕ್ಳಿಗೆಲ್ಲ ಆಡಕ್ಕೆ.
ಓಕೆ. ಹಾಂ.
ಈ ಟೈಪ್ ನೋಡಿ ಮೆಟಲ್ ಕಾರ್ ಐತೆ. ಈ ಟೈಪ್ ರೇನ್ಬೋ ರಿಂಗ್ಸ್ ಎಲ್ಲ ಐತೆ. ಈ ಟೈಪ್ ಗೇಮ್ಸ್ ತೋರಿಸಿದಲ್ಲ, ಇದ್ರಲ್ಲಿ ಬೇರೆ ಬೇರೆ ರೇಂಜಸ್ ಐತೆ. ಈ ಟೈಪ್ ನೋಡಿ ಮೆಟಲ್ ಕಾರ್ ದೊಡ್ಡದೈತೆ. ಈ ಟೈಪ್ ಎಲ್ಲ ರಿಮೋಟ್ ಕಾರ್ ಐತೆ, ಚಾರ್ಜಬಲ್ ಎಲ್ಲ, ಲೆಫ್ಟ್ ರೈಟ್ ಫ್ರಂಟ್ ಬ್ಯಾಕ್ ಎಲ್ಲ ಚಾರ್ಜಿಂಗ್ ಮಾಡ್ಬಿಟ್ಟು ಯೂಸ್ ಮಾಡೋದು ಆರಾಮಾಗಿ. ಈ ಟೈಪ್ ಗೇಮ್ಸ್ಗಳು ಬೇಕಾ, ಗೇಮ್ಸ್ಗಳು ಐತೆ. ಈ ಟೈಪ್ ಲೇಸರ್ ಲೈಟ್ ಬೇಕಾ, ಲೇಸರ್ ಲೈಟ್ನು ಐತೆ. ಇದು ಚಾರ್ಜಬಲ್ ಐತೆ, ನೀವು ಲೇಸರ್ ಲೈಟ್ನು ಲಾಕ್ನು ಮಾಡ್ಬೋದು. ಇನ್ನ ಇದ್ರಲ್ಲಿ ತುಂಬಾ ವೆರೈಟೀಸ್ ಬೇಕಂದ್ರೆ ಐತೆ. ಈ ಟೈಪ್ ನರ್ಫ್ ಗನ್ಸ್ ಬುಲೆಟ್ ಐತೆ. ಈ ಟೈಪ್ ನೋಡಿ ಮೆಟಲ್ ಕಾರ್ ಸೆಟ್ ಎಲ್ಲ ಐತೆ, ನೀವು ನೋಡಿರ್ಬೋದು.
ಓಕೆ. ಹಾಂ.
ಈ ಟೈಪ್ ಮೆಟಲ್ ಕಾರ್ ಎಲ್ಲ ಸೆಟ್ ಬರುತ್ತೆ, 3 piece, 4 piece, 5 piece. ಈ ಟೈಪ್ ಮ್ಯಾಗ್ನೆಟಿಕ್ ABCD ಮಕ್ಳಿಗೆ ಬೇಕಾ, ಮ್ಯಾಗ್ನೆಟಿಕ್ ABCD ಇದೆ ಎಲ್ಲ ಕಲಿಯಕ್ಕೆ. ಈ type 4 piece, 5 piece, 6 piece car ಎಲ್ಲ ಬೇಕಂದ್ರೆ ಐತೆ. ಇದ್ರಲ್ಲಿ ತುಂಬಾ ರೇಂಜಸ್ ಐತೆ, ವೆರೈಟೀಸ್ ಐತೆ ಬೇರೆ ಬೇರೆ. ಈ ಟೈಪ್ ಕ್ಲೇಸ್ ಎಲ್ಲ ಬೇಕಂದ್ರೆ ಕ್ಲೇ ಐತೆ. ಈ ಟೈಪ್ ನೋಡಿ ಕ್ಲೇ, ಫಾರ್ಮ್ ಕ್ಲೇ ಐತೆ.
ಕ್ಲೇಸ್. ಹಾಂ
ಇನ್ನ ಮಾಡೆಲ್ಸ್ ಬೇಕಾ, ಬೇರೆ ಬೇರೆ ವೆರೈಟೀಸ್ ಬೇಕಂದ್ರೂ ಸಿಗುತ್ತೆ.
ಹಾಂ.
ಈ ಟೈಪ್ ನೋಡಿ ಮೆಟಲ್ ಕಾರ್ಸ್ ಎಲ್ಲ ಸೆಟ್ ಐತೆ. ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ. ಈ ಟೈಪ್ ನರ್ಫ್ ಗನ್ ಬೇಕಂದ್ರೆ ನರ್ಫ್ ಗನ್ ಐತೆ. ಇದು 2 in 1, ನಾವು ಬುಲೆಟ್ ಇಂದಾನು ಆಡ್ಬೋದು, ಪ್ಲಸ್ ನೀರ್ ಬೇಕಾ ನೀರಿಂದಾನು ಆಡ್ಬೋದು.
ವಾಟರ್ದು. ಹಾಂ.
ವಾಟರ್ ಗನ್ ಐತೆ. ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ. 50 ರುಪೀಸ್ ಇಂದ ಸ್ಟಾರ್ಟಿಂಗ್ಸ್ ಐತೆ, 50 ರೂಪಾಯಿಂದ ಸ್ಟಾರ್ಟಿಂಗ್ ಐತೆ.
50 ರೂಪಾಯಿಯಿಂದ ಶುರು ಆಗಿದೆ. ಹಾಂ.
400, 500 ತನಕ ವೆರೈಟೀಸ್ ಐತೆ.
ವಾವ್, ವೆರಿ ನೈಸ್.
ತುಂಬಾ ರೇಂಜಸ್, ವೆರೈಟೀಸ್ ಬೇರೆ ಬೇರೆ ಎಲ್ಲ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಸಿಗ್ತಾ ಇರುತ್ತೆ. ಈ ಟೈಪ್ ಗೇಮ್ಗಳು ಬೇಕಂದ್ರೆ ಗೇಮ್ಗಳು ಐತೆ. Front back side snake ladder ಬರುತ್ತೆ, ಫ್ರಂಟ್ ಲೂಡೋ ಬರುತ್ತೆ. ಇದ್ರಲ್ಲಿ ಇನ್ನ ಮಾಡೆಲ್ಸ್ ಬೇಕಲ್ಲಿ ಮಾಡೆಲ್ಸ್ ಐತೆ.
ಲೂಡೋ. ಓಕೆ.
ಮೆಕ್ಯಾನಿಕ್ ಬೇಕಾ ಮೆಕ್ಯಾನಿಕ್ ಗೇಮ್ಸ್ ಐತೆ. ಪಜಲ್ಸ್ ಬೇಕಾ ಪಜಲ್ಸ್ ಸಿಗತ್ತೆ. ಈ ಟೈಪ್ ಬೇಬ್ಲೇಡ್ ಐತೆ ಚಿಕ್ಕ ಮಕ್ಳಿಗೆ ಎಲ್ಲ.
ಆಡಕ್ಕೆ. ಈ ಟೈಪ್ ಅನಿಮಲ್ಸ್, ಇನ್ಸೆಕ್ಟ್ಸ್ ಎಲ್ಲ ಬೇಕಂದ್ರೆ ಸಿಗುತ್ತೆ ಮಕ್ಳಿಗೆ ಹೇಳ್ಕೊಡಕ್ಕೆ ಯಾವ್ದು ಅನಿಮಲ್ಸ್ ಅಂತ.
Wow, very nice. ಸೊ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗೋದಕ್ಕಿಂತ ಇದು ತುಂಬಾನೇ ಒಳ್ಳೆ ಯೂಸ್ಫುಲ್ ಅಂತಾನೆ ಹೇಳ್ಬೋದು.
ಇದು ಇನ್ಸೆಕ್ಟ್ಸ್ ಐತೆ. ಈ ಟೈಪ್ ಅನಿಮಲ್ಸ್ ಪ್ಯಾಕೆಟ್ ಬೇಕಾ? ಅನಿಮಲ್ಸ್ ಪ್ಯಾಕೆಟ್ ಐತೆ. ಇದ್ರಲ್ಲಿ ಸ್ಮಾಲ್ ಸೈಜ್, ಬಿಗ್ ಸೈಜ್ ಎಲ್ಲ ವೆರೈಟೀಸ್ ಎಲ್ಲ ಸಿಗುತ್ತೆ. ಈ ಟೈಪ್ ನೋಡಿ, ಡೈನೋಸೂರ್ ಐತೆ. ಮಕ್ಳಿಗೆಲ್ಲ ಹೇಳ್ಕೊಡಕ್ಕೆ, ಇಲ್ಲ ಅಂದ್ರೆ ಸ್ಕೂಲ್ ನಲ್ಲಿ ಪ್ರೀ ಸ್ಕೂಲ್ಸ್ಗೆಲ್ಲ ತೋರ್ಸಕ್ಕೆ ಮಕ್ಳಿಗೆಲ್ಲ.
ಹೌದು, ಹಾಂ.
ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ವಿತ್ ರಬ್ಬರ್ ಐತೆ, ಕ್ವಾಲಿಟಿ ತುಂಬಾ ಹೆವಿ ಐತೆ. ಈ ಟೈಪ್ ರೇನ್ಬೋ ರಿಂಗ್ ಸೆಟ್ ಬೇಕಾ? ರೇನ್ಬೋ ರಿಂಗ್ ಸೆಟ್ ಐತೆ. ಯಾರಿಗೇನು ಗಿಫ್ಟ್ ಕೊಡಕ್ಕೆ ಬೇಕಂದ್ರೆ ಈ ಟೈಪ್ ಸ್ಮಾಲ್ ಸ್ಮಾಲ್ ಬಸ್, ಈ ಟೈಪ್ ಬಸ್ ಎಲ್ಲ ಐತೆ.
ಗಿಫ್ಟ್ ಪರ್ಪಸ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಹಾಂ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆಡಕ್ಕೆ ಎಲ್ಲ. ಈ ಟೈಪ್ ನೋಡಿ, ಅನಿಮಲ್ಸ್ ತೋರಿಸಿದಲ್ಲ, ಅದನ್ನೆಲ್ಲ ತುಂಬಾ ಬೇರೆ ಬೇರೆ ಕಲೆಕ್ಷನ್ ಸಿಗುತ್ತೆ, ಬೇರೆ ಬೇರೆ ವೆರೈಟಿ ಸಿಗುತ್ತೆ, ಸೈಜಸ್ ಸಿಗುತ್ತೆ.
ಓಕೆ, ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಇದೆಲ್ಲ ಅನಿಮಲ್ಸ್ ನಮ್ಮ ಹತ್ರ ಬೇಕಂದ್ರೆ 60 ರುಪೀಸ್ ಇಂದ ಸ್ಟಾರ್ಟಿಂಗ್ ಐತೆ. ತುಂಬಾ ಓವರ್ ಆಲ್ ವೆರೈಟೀಸ್ ಅಲ್ಲಿ ಸಿಗುತ್ತೆ. ಕಮ್ ಟು ಕಮ್ ಟು ಅನಿಮಲ್ಸ್ ನಿಮ್ಗೆ 20+ ವೆರೈಟಿ ಸಿಗುತ್ತೆ ನಿಮ್ಗೆ. ವೈಲ್ಡ್ ಅನಿಮಲ್ಸ್, ಫಾರ್ಮ್ Animals, ಎಲ್ಲ ತರದ ಅನಿಮಲ್ಸ್ ಎಲ್ಲ ಸಿಗುತ್ತೆ.
20+ varieties. Wow.
ಈ type small small tiny cars ಎಲ್ಲ ಬೇಕಂದ್ರೆ ಸಿಗುತ್ತೆ ಗಿಫ್ಟ್ ಕೊಡಕ್ಕೆ, ಆಡಕ್ಕೆ.
ಹಾಂ.
ತುಂಬಾ ರೇಂಜಸ್ ಆಫ್ ವೆರೈಟೀಸ್ ಐತೆ. ಈ ಟೈಪ್ ನೋಡಿ, JCB set ನೋಡಿರ್ಬೋದು. ಈ ಟೈಪ್ ನೋಡಿ, ಟ್ರಕ್ ಸೆಟ್ ಎಲ್ಲ ಬೇಕಂದ್ರೆ ಈ ಟೈಪ್ ಎಲ್ಲ ಸೆಟ್ ಐತೆ. ಈ ಟೈಪ್ ಟ್ರಕ್ ಸೆಟ್ ಐತೆ, ಈ ಟೈಪ್ ಕನ್ಸ್ಟ್ರಕ್ಷನ್ ಸೆಟ್ ಐತೆ, ಈ ಟೈಪ್ ಕಾರ್ ಸೆಟ್ ಐತೆ.
ಸೆಟ್. ಹಾಂ.
ಈ ಟೈಪ್ ಕಾರ್ ಸೆಟ್ ಐತೆ. ಮಕ್ಳಿಗೆ ಆಡಕ್ಕೆ ರೆಫ್ರಿಜಿರೇಟರ್ ಬೇಕಾ? ರೆಫ್ರಿಜಿರೇಟರ್ನು ಐತೆ.
ವಾವ್.
ಈ ಟೈಪ್ ನೋಡಿ, ಕಾರ್ ಪ್ಯಾಕೆಟ್ ಐತೆ. ಈ ಟೈಪ್ ವ್ಯಾನ್ ಸೆಟ್ ಐತೆ. ಅಲ್ಲಿ ಮಕ್ಳಿಗೆಲ್ಲ ಹೇಳ್ಕೊಡಕ್ಕೆ ಯಾವ್ದು ಗಾಡಿ ಅಂತ, ambulance, fire brigade, police car ಎಲ್ಲ ಐತೆ.
okay. ಹಾಂ.
ಈ ಟೈಪ್ ಸ್ಕಿಪ್ಪಿಂಗ್ ರೋಪ್ ಬೇಕಂದ್ರೆ ಸ್ಕಿಪ್ಪಿಂಗ್ ರೋಪ್ ಐತೆ ಮಕ್ಳಿಗೆ ಆಡಕ್ಕೆ. ಇದ್ನಲ್ಲಿ ಬೇರೆ ಬೇರೆ ವೆರೈಟೀಸ್ ಐತೆ.
ಸ್ಕಿಪ್ಪಿಂಗ್. ಹಾಂ.
ಇದು ಕೌಂಟಿಂಗ್ ಐತೆ, ನೀವು ಕೌಂಟ್ ಮಾಡ್ಬೋದು ಎಷ್ಟು ರೌಂಡ್ ಹೊಡಿತೀರಾ ಅಂತ. ಈ ಟೈಪ್ ನೋಡಿ, ಓಷನ್ಸ್ ಅನಿಮಲ್ಸ್ ಐತೆ.
ಓಕೆ.
ಅನಿಮಲ್ಸ್ ಪ್ಯಾಕೆಟ್ ನಲ್ಲಿ ನಾನು ಹೇಳಿದೆಲ್ಲ ಬೇರೆ ಬೇರೆ ರೇಂಜಸ್ ಆಫ್ ವೆರೈಟೀಸ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಯಾವ್ದು ಬೇಕಂದ್ರೆ ಎಲ್ಲ ಸಿಗುತ್ತೆ.
ಹಾಂ.
ಸೈಜಸ್ ಪ್ಲಸ್ ನಿಮ್ಗೆ ಸೈಜ್ ಬೇಕಂದ್ರೆ ಸೈಜ್ ಸಿಗುತ್ತೆ, ಸ್ಮಾಲ್ ಸೈಜ್, ಬಿಗ್ ಸೈಜ್. ಈ ಟೈಪ್ ನೋಡಿ, ಕಾರ್ ಸೆಟ್, ಟ್ರಕ್ ಸೆಟ್ ಎಲ್ಲ ಕನ್ಸ್ಟ್ರಕ್ಷನ್ ಸೆಟ್ ಬೇಕಂದ್ರೆ ಈ 2 piece, 3 piece, 4 piece.
construction. Okay. ಹಾಂ.
ಈ ಟೈಪ್ ನೋಡಿ, ಬರ್ಡ್ಸ್ ಪ್ಯಾಕೆಟ್ ಐತೆ. ಈ ಟೈಪ್ ಎಲ್ಲ ಬರ್ಡ್ಸ್ ಐತೆ, ಮಕ್ಳಿಗೆಲ್ಲ ಹೇಳ್ಕೊಡಕ್ಕೆ ಯಾವ್ದು ಬರ್ಡ್ಸ್ ಅಂತ. ಈ ಟೈಪ್ ನೋಡಿ, ಡಾಲ್ ಪ್ಯಾಕೆಟ್ ಐತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಡಿಮೆ ಬೇಕಾ ಕಡಿಮೆ ಸಿಗುತ್ತೆ, ಹೆವಿ ಕ್ವಾಲಿಟಿ ಬೇಕಾ ಹೆವಿ ಕ್ವಾಲಿಟಿ ಸಿಗುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ, ನೀವೇ ನೋಡಿರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹೌದು, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇದೆ.
ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಟೈಪ್ ನೋಡಿ, ರಿಮೋಟ್ ಕಾರ್ ಐತೆ, ಬ್ಯಾಟ್ರಿ ಆಪರೇಟೆಡ್ ಡಾಲ್ಸ್ ಎಲ್ಲ ಐತೆ. ಇಲ್ಲಿ ನೋಡಿ ನೀವೇ ಮೇಲೆ ಎಷ್ಟು ಡಿಸ್ಪ್ಲೇ ಎಲ್ಲ ಮಾಡಿರೋದು. ಇನ್ನೂ ತುಂಬಾ ವೆರೈಟೀಸ್ ಐತೆ. ನಿಮ್ಗೆ ಹಂಗೆ ತೋರಿಸ್ತಾ ಇದೀನಿ ಎಲ್ಲ, ಯಾಕಂದ್ರೆ ಜಾಸ್ತಿ ಎಲ್ಲ ತೋರ್ಸಕ್ಕಂದ್ರೆ ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ ನಿಮ್ಗೆ.
ಹೌದು ಹೌದು.
ಅದಕ್ಕೋಸ್ಕರ ತುಂಬಾ ಇಲ್ಲಿ ವೆರೈಟೀಸ್ ಐತೆ, ನೀವು ನೋಡಿರ್ಬೋದು ವಿಡಿಯೋನಲ್ಲಿ ಎಲ್ಲ. ಈ ಟೈಪ್ ನೋಡಿ, ಫಿಶಿಂಗ್ ಸೆಟ್ ಎಲ್ಲ ಐತೆ. ಬಕೆಟ್ ನಲ್ಲಿ ಹಾಕ್ಬಿಟ್ಟು ಇಲ್ಲಿ ಫಿಶಿಂಗ್ ಕ್ಯಾಚ್ ಮಾಡೋದು ಫಿಶಿಂಗ್ ಸೆಟ್ ಐತೆ. ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ.
ವಾವ್.
ನಿಮ್ಗೆ ಬೇರೆ ಬೇರೆ ವೆರೈಟೀಸ್ ಬೇಕಾ ಬೇರೆ ಬೇರೆ ವೆರೈಟೀಸ್ ಸಿಗುತ್ತೆ. ಈ ಟೈಪ್ JCB ಎಲ್ಲ ಐತೆ, JCB ಐತೆ. ಈ ಟೈಪ್ ಇಂಜಿನಿಯರಿಂಗ್ ಸೆಟ್ ಐತೆ ನೋಡಿ. ಈ ಟೈಪ್ ಟೂಲ್ ಸೆಟ್ ಅಂತ ಮಕ್ಳಿಗೆಲ್ಲ ಹೇಳ್ಕೊಡಕ್ಕೆ ಆಡಕ್ಕೆ ಇನ್ಸ್ಟ್ರೂಮೆಂಟ್ ಐತೆ ಇದ್ನಲ್ಲಿ.
ಟೂಲ್ ಸೆಟ್. ಹಾಂ. ಹಾಂ.
ಈ ಟೈಪ್ ನೋಡಿ, ಡಾಟ್ ಬೋರ್ಡ್ ನೋಡಿ, ಡಾಟ್ ಬೋರ್ಡ್ ಐತೆ. ಇದ್ನಲ್ಲಿ ತುಂಬಾ ಬೇರೆ ಬೇರೆ ವೆರೈಟೀಸ್ ಐತೆ.
ಡಾಟ್ ಬೋರ್ಡ್.
ಈ ಟೈಪ್ ಪಜಲ್ಸ್ ನೋಡಿರ್ಬೋದು ಗಿಫ್ಟ್ ಕೊಡಕ್ಕೆ.
ಸೊ ಡಾಟ್ ಬೋರ್ಡ್ ಎಲ್ಲ ಎಷ್ಟಾಗುತ್ತೆ ಸರ್ ಪ್ರೈಸು?
ಡಾಟ್ ಬಾಲ್ ಎಲ್ಲ ನಮ್ಮ ಹತ್ರ 75 ರುಪೀಸ್ ಇಂದ ಸ್ಟಾರ್ಟಿಂಗ್ ಐತೆ.
75 ರುಪೀಸಿಂದ.
75 ಇಂದ 550 ತನಕ ವೆರೈಟೀಸ್ ಐತೆ. ಈ ಟೈಪ್ ನೋಡಿ, ಪಜಲ್ಸ್ ಐತೆ ನೋಡಿ.
ಓಕೆ. ಪಜಲ್ಸ್. ಹಾಂ.
ಟವರ್ ನೋಡಿರ್ಬೋದು ನೀವು. ಈ ಟೈಪ್ ಎಲ್ಲ ಜಾಯಿಂಟ್ ಮಾಡ್ಬೋದು.
ಹೌದು.
ಈ ಟೈಪ್ ಕಾರ್ ಪ್ಯಾಕೆಟ್ ಐತೆ, ಕಾರ್ ಪ್ಯಾಕೆಟ್ನು ಐತೆ. ಗಿಫ್ಟ್ ಕೊಡಕ್ಕೆ ಸಿಂಗಲ್ ಸಿಂಗಲ್ ಕೊಡ್ಬೋದು, ಇಲ್ಲ ಅಂದ್ರೆ ಪ್ಯಾಕೆಟ್ನು ಸ್ವಲ್ಪ. ಇದು ನೋಡಿ, ಫುಲ್ ಪ್ಯಾಕೆಟ್ ಐತೆ, ಜಸ್ಟ್ ಓನ್ಲಿ 65 ರುಪೀಸ್. 15 ಪೀಸಸ್ ಬರುತ್ತೆ.
65 ರುಪೀಸ್.
ಇದರಲ್ಲಿ ತುಂಬಾ ವೆರೈಟೀಸ್ ಐತೆ, ತುಂಬಾ ಕ್ವಾಲಿಟೀಸ್ ಐತೆ.
ಓಕೆ
ಒಂದ್ಸತಿ ನೀವು ಬಂದ್ಬಿಟ್ಟು ನೋಡಿದಂದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ. ಹಾಂ.
ನಿಮ್ಗೆ ಅಂಗಡಿ ಇದೆ ಅಂದ್ರೆ ನೀವು ಅಂಗಡಿಗೆ ಬಂದ್ಬಿಟ್ಟು ನೀವು ಆರಾಮಾಗಿ ಮಾಡ್ಬೋದು. ಈ ಟೈಪ್ ನೋಡಿ, ಬ್ಯಾಟ್ರಿ ಆಪರೇಟೆಡ್ ಡಾಗ್ ಐತೆ. ಶೆಲ್ ಹಾಕಿದೆ ಅಂದ್ರೆ ಹಿಂದೆ ಮುಂದೆ ಮೂವ್ ಆಗುತ್ತೆ, ಕಚ್ಚತ್ತೆ.
ಸೊ ಅದೊಂದ್ಸರಿ ಓಪನ್ ಮಾಡಿ ತೋರಿಸಿ ಸರ್.
ಈ ಟೈಪ್ ಬ್ಯಾಟ್ರಿ ಹಾಕ್ಬೇಕು ಇಲ್ಲಿ.
ಹಾಂ.
ಎರಡು ಶೆಲ್ ಹಾಕಿದೆ ಅಂದ್ರೆ ಮ್ಯೂಸಿಕ್ ಬರುತ್ತೆ, ಹಿಂದೆ ಮುಂದೆ ಬಲ್ಕೊಳುತ್ತೆ, ಮೂವ್ ಆಗ್ತಾ ಇರುತ್ತೆ.
ಅದು ಹಾಂ.
ಈ ಟೈಪ್ ನೋಡಿ, ಸಿಂಗಲ್ ಪೀಸ್ ಡಾಲ್ ಬೇಕಾ?
ಓಕೆ, ಹಾಂ.
ಸಿಂಗಲ್ ಪೀಸ್ ಡಾಲ್ ಐತೆ, ಫೋಲ್ಡಬಲ್ ಡಾಲ್ ಐತೆ. ನೀವು ಹೆಂಗಾದ್ರೂ ಯೂಸ್ ಮಾಡಿ, ಏನಾಗಲ್ಲ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮಕ್ಕಳು ಗಿಫ್ಟ್ ಕೊಡೋಕನೈತೆ, ಆಡಕ್ಕೂ ತುಂಬಾ ಚೆನ್ನಾಗಿದೆ.
ಓಕೆ.
ಈ ಟೈಪ್ ಮೆಟ್ರೋ ಟ್ರೈನ್ ಬೇಕಾ? ಮೆಟ್ರೋ ಟ್ರೈನ್ ಐತೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಐತೆ.
ಮೆಟ್ರೋ ಟ್ರೈನ್. ಹ್ಞೂ ಹ್ಞೂ
ಈ ಟೈಪ್ ನೋಡಿ, ಡ್ರೆಫ್ ನೋಡಿರ್ಬೋದು. ಈ ಟೈಪ್ ಡ್ರೋನ್ ಟೈಪ್ ಐತೆ. ಬರೀ ಇದನ್ನೆಲ್ಲ ಹಾಕ್ಬಿಟ್ಟು ದಾರ ಎಲ್ಲಿದೆ ಅಂದ್ರೆ ಮೇಲೆ ಹಾರುತ್ತೆ.
ಹ್ಞೂ.
ಈ ಟೈಪ್ ಮ್ಯಾಜಿಕ್ ಬುಕ್ ಬೇಕಾ?
ಓಕೆ.
ಮ್ಯಾಜಿಕ್ ಬುಕ್ ಐತೆ ಮಕ್ಳಿಗೆ. ಈ ಟೈಪ್ 4 ಬುಕ್ಸ್ ಪ್ಲಸ್ ರಿಫಿಲ್ ಎಲ್ಲ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ.
ಮೇಲೆ ಬರ್ದ್ಬಿಟ್ಟು ಹಂಗೆ ಕೆಳಗಡೆ ಬಂದಿ ಅಂದ್ರೆ ಆಟೋಮೆಟಿಕ್ ರಬ್ ಆಗುತ್ತೆ. ಪ್ರಾಕ್ಟೀಸ್ ಮಾಡೋಕೆ ಮಕ್ಳಿಗೆ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ.
ಸೊ ಹಾಂ, ಓಕೆ.
ಕ್ವಾಲಿಟಿನೂ ಐತೆ, ಲರ್ನಿಂಗ್ ಐತೆ, ಪ್ಲಸ್ ಅವ್ರು ಎಂಜಾಯ್ ಮಾಡ್ತಾರೆ.
ಹಾಂ, ಲರ್ನಿಂಗಿಗೆ. ಹ್ಞೂ ಹ್ಞೂ
ಇದರಲ್ಲಿ ಮ್ಯಾಜಿಕ್ ಟೈಪ್ ಐತೆ. 4 ಬುಕ್ಸ್ ಬರುತ್ತೆ. ಮ್ಯಾಥ್ಸ್, ಸಬ್ಜೆಕ್ಟ್ಸ್, ಆಲ್ಫಾಬೆಟ್ಸ್ ಎಲ್ಲ ಇದರಲ್ಲಿ ಮಿಕ್ಸ್ ಬರುತ್ತೆ.
ಹ್ಞೂ.
ಈ ಟೈಪ್ ಸ್ಮಾಲ್ ಸ್ಮಾಲ್ ಪಿಯಾನೋಸ್ ಬೇಕಾ? ಸ್ಮಾಲ್ ಸ್ಮಾಲ್ ಪಿಯಾನೋಸ್ ಐತೆ, ಜಸ್ಟ್ 75 ರುಪೀಸ್ ಮ್ಯೂಸಿಕ್ದು.
ಪ್ಯಾನಸ್, ಹಾಂ. ವಾವ್.
ಇದರಲ್ಲಿ ಇನ್ನೂ ವೆರೈಟೀಸ್ ಬೇಕಾ? ವೆರೈಟೀಸ್ ಐತೆ. ಪಿಯಾನೋ ನಮ್ಮ ಹತ್ರ 850, 1100, 1200 ತನಕ ಪಿಯಾನೋಸ್ ಬೇಕಂದ್ರೆ ಸಿಗುತ್ತೆ. ಈ ಟೈಪ್ ನೋಡಿ, ಕಾರ್ ಪ್ಯಾಕೆಟ್ ಬೇಕಂದ್ರೆ car packet, big size car packet ಐತೆ.
ಓಕೆ.
ಜಸ್ಟ್ 70 ರುಪೀಸ್. 6 ಪೀಸ್ ಕಾರ್ ಐತೆ, ಬಿಗ್ ಬಿಗ್ ಕಾರ್ ಐತೆ.
6 ಪೀಸ್ಗೆ 70 ರುಪೀಸ್.
6 ಪೀಸ್ಗೆ 70 rupees plus big size ಐತೆ, ಸ್ಮಾಲ್ ಸೈಜ್ ಇಲ್ಲ.
ಬಿಗ್ ಸೈಜ್, ಹೌದು. ಹಾಂ, ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನೋಡಿ, ಜೀಪ್ ನೋಡಿರ್ಬೋದು ನೀವು, ಎಲ್ಲ ಪುಷಿಂಗ್ ಐಟಮ್.
ಹಾಂ. ಹ್ಞೂ.
ಪ್ಲೇನ್ ಬೇಕಾ? ಪ್ಲೇನ್ ಐತೆ. ಈ ಟೈಪ್ ಗನ್ಗಳು ಬೇಕಂದ್ರೆ ಗನ್ಗಳು ಐತೆ.
ವಾವ್.
ಗನ್ಗಳಲ್ಲಿ ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಈ ಟೈಪ್ ನೋಡಿ, ಅವೆಂಜರ್ ಸೆಟ್ಸ್ ಎಲ್ಲ ಬೇಕಂದ್ರೆ ಐತೆ. ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ, ಬೇರೆ ಬೇರೆ ಐತೆ.
ಹ್ಞೂ
3 piece, 2 piece, 4 piece, single piece, 5 piece ಎಲ್ಲ ಸೆಟ್ ಬೇಕಂದ್ರೆ ಯಾವ type small size, big size ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಅನಿಮಲ್ ಪ್ಯಾಕೆಟ್ ತೋರಿಸಿದ್ದು ನೋಡಿ, ಅನಿಮಲ್ಸ್ ಪ್ಯಾಕೆಟ್ ನಲ್ಲಿ ಇನ್ನೂ ವೆರೈಟೀಸ್ ಐತೆ, ತುಂಬಾ ವೆರೈಟೀಸ್ ಐತೆ ಇದರಲ್ಲಿ. ಈ ಟೈಪ್ ನೋಡಿ, JCB ನೀವು ನೋಡಿರ್ಬೋದು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹ್ಞೂ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹೌದು.
ರಫ್ ಅಂಡ್ ಟಫ್ ಹೆಂಗಾದ್ರೂ ಯೂಸ್ ಮಾಡಿ ಏನಾಗಲ್ಲ. ಕ್ವಾಲಿಟಿ ತುಂಬಾ ಹೆವಿ ಐತೆ.
ಹ್ಞೂ
ಇದರಲ್ಲಿ ಮಾಡೆಲ್ಸ್ ಬೇರೆ ಬೇರೆ ಬೇರೆ. ಈ ಟೈಪ್ ಕಾರ್ ಬೇಕಾ? ಕಾರ್ ಐತೆ, ಸಿಂಗಲ್ ಪೀಸ್ ಎಲ್ಲ ಕಾರ್ ಸೆಟ್ ಐತೆ. ಈ ಟೈಪ್ JCB set ಬೇಕಾ?
ಹ್ಞೂ
JCB set ಐತೆ. ನೀವು ಸಿಂಗಲ್ ಸಿಂಗಲ್ ಮಾಡಕ್ಕೆ ಬಂದ್ರೆ ನೀವು ಸಿಂಗಲ್ ಸಿಂಗಲ್ ಮಾಡ್ಬೋದು.
ಹ್ಞೂ
ಆಡಕ್ಕೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಹೆವಿ ಐತೆ. ಇದರಲ್ಲಿ ಬೇರೆ ಬೇರೆ ಮಾಡೆಲ್ಸ್ ಬೇಕಾ? ಬೇರೆ ಬೇರೆ ಮಾಡೆಲ್ಸ್ ಐತೆ ನೋಡಿ. ಈ ಟೈಪ್ JCB ಐತೆ, ಈ ಟೈಪ್ JCB ಐತೆ.
ಹ್ಞೂ
ಈ ಟೈಪ್ ಇನ್ನಲ್ಲಿ ಇನ್ನೂ ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಒಂದ್ಸತಿ ನೀವು ಬಂದ್ಬಿಟ್ಟು ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಪ್ರಕಾರ ಐಟಮ್ ಐತೆ ನಮ್ಮ ಹತ್ರ. ನೀವು ಹಂಗೆ ಬಂದ್ಬಿಟ್ಟು ನೋಡಿದ್ರೆ ನಿಮಗೆ ತುಂಬಾ ವೆರೈಟಿ ಸಿಗುತ್ತೆ, ಐಟಮ್ ಸಿಗುತ್ತೆ, ಕ್ವಾಲಿಟಿ ಸಿಗುತ್ತೆ.
ಹ್ಞೂ ಹ್ಞೂ.
ನೋಡಿ, ಈ ಟೈಪ್ JCB ಐತೆ, ಪ್ಲಸ್ ಗಾರ್ಡನ್ ಸೆಟ್ ಐತೆ, ಬೀಚ್ ನಲ್ಲಿ ಆಡೋದು ಗಾರ್ಡನ್ ಸೆಟ್ ಐತೆ. ಈ ಟೈಪ್ ನೋಡಿ, ಡಂಪರ್ ಸೆಟ್ ಐತೆ, ಕಲರ್ಫುಲ್ಸ್ ಬೇರೆ ಬೇರೆ ಕಲರ್ಸ್ ಬರುತ್ತೆ, ಕ್ವಾಲಿಟಿ ತುಂಬಾ ಹೆವಿ ಐತೆ.
ವಾವ್. ಹ್ಞೂ ಹ್ಞೂ.
ಇದು ರಾಬರ್ಟ್ ಕಾರ್ ಐತೆ. ನೀವು ಪುಷ್ ಮಾಡಿದೆ ಅಂದ್ರೆ ರಾಬರ್ಟ್ನು ಆಗತ್ತೆ, ಕಾರ್ನು ಐತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಹೆವಿ ಐಟಮ್ ಐತೆ.
ಸೊ ಇದೆಲ್ಲ ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಜಸ್ಟ್ 85 ರುಪೀಸ್.
85 ರುಪೀಸ್.
ಎಸ್.
ತುಂಬ ಚೆನ್ನಾಗಿದೆ. ಹಾಂ.
ಈ ಟೈಪ್ ನೋಡಿ, ಡೈನೋಸರ್ ಸೆಟ್, ಟೂಲ್ ಸೆಟ್ ಅಂತ. ನೀವು ಇದು ಫುಲ್ ಬಿಚ್ಬಿಟ್ಟು ತಿರ್ಗಾಡ್ ನೀವು ಡೈನೋಸರ್ನು ಮಾಡ್ಬೋದು, ಬಾಲ್ನು ಮಾಡ್ಬೋದು, ಡೈನೋಸರ್ನು ಮಾಡ್ಬೋದು.
ವಾವ್, 2 in 1 ಅಂತಾನೆ ಹೇಳ್ಬೋದು.
ಇದು ಜೊತೆ ಸ್ಕ್ರೂ 2 in 1 ಐತೆ. ಇದು ನೋಡಿ, ಸ್ಕ್ರೂನು ಐತೆ.
ವಾ.
ನೀವು ಬಿಚ್ಬಿಟ್ಟು ಬಾಲ್ನು ಮಾಡ್ಬೋದು, ಫುಲ್ ಡೈನೋಸರ್ನು ಮಾಡ್ಬೋದು.
ಓಕೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಸೊ ಇದೆಲ್ಲ ಏನು ಸೆಟ್, ಇದೆಲ್ಲ ಪ್ರೈಸ್ ಏನಿದೆ ಸರ್?
ಇದೆಲ್ಲ ಬೇರೆ ಬೇರೆ ರೇಟಸ್ ಬರುತ್ತೆ, 380, 400, 450.
ಓಕೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹಾಂ.
ಇದನ್ನೆಲ್ಲ ಐಟಮ್ ತುಂಬಾ ಹೆವಿ ಐತೆ, ಕ್ವಾಲಿಟಿ ಆಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಟೈಪ್ ನೋಡಿ, ಕಾರ್ ಪ್ಯಾಕೆಟ್ಸ್ ಬೇಕಾ?
ಹ್ಞೂ
ಕಾರ್ ಐತೆ. ಈ ಟೈಪ್ ನೋಡಿ, ಪುಷಿಂಗ್ ಜಸ್ಟ್ 100 ರುಪೀಸ್.
ಹ್ಞೂ.
ಬರೀ ಪುಷ್ ಮಾಡೋದು, ಆಡೋದು, Just 100 rupees.
ಜಸ್ಟ್ 100 rupees.
ಇದರಲ್ಲಿ 6 Colours ಬರುತ್ತೆ.
Very nice. ಹಾಂ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಆರಾಮಾಗಿ ನೀವು ಆಡ್ಬೋದು. ಮಕ್ಳಿಗೆಲ್ಲ ಗಿಫ್ಟ್ ಕೊಡೋಕೆನು ಈಸಿ ಇರುತ್ತೆ. ಈ ಟೈಪ್ ನೋಡಿ, ಪ್ಲೇನ್ ಬೇಕಾ?
ಹ್ಞೂ
ಪ್ಲೇನ್ ಐತೆ. ಈ ಟೈಪ್ ಬಿಗ್ ಬಿಗ್ ಡಂಪರ್ ಬೇಕಾ? ಡಂಪರ್ ಐತೆ. ಇದ್ರಲ್ಲಿ ಬಿಗ್ ಬಿಗ್ JCB ಬೇಕಾ? JCB ಐತೆ. ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ.
ಹ್ಞೂ
ನಿಮ್ಗೆ ಯಾವ ಪ್ರಕಾರ ಬೇಕಾ ಐಟಮ್ನು ಸಿಗುತ್ತೆ.
ಹ್ಞೂ
ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ ನೋಡಿ. ಈ ಟೈಪ್ ಆಟೋ ಬೇಕಾ? ಆಟೋ ಐತೆ. ಬೇರೆ ಬೇರೆ ಕಲರ್ ಸಿಗುತ್ತೆ, black colour, green colour.
ಹ್ಞೂ.
Quality ತುಂಬಾ ಚೆನ್ನಾಗಿದೆ ನೋಡಿ, ನೀವೇ ನೋಡಿ ಒಂದ್ಸತಿ.
ಸೊ ಇದೆಲ್ಲ ಏನಾಗುತ್ತೆ ಸರ್ ಇದು?
ಇದು 85 ರುಪೀಸ್. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
85 ರುಪೀಸ್.
ಇದರಲ್ಲಿ ಇನ್ನ ಕಡಿಮೆ ಬೇಕಂದ್ರೆ 65 ಐತೆ, 75 ಐತೆ.
ವಾವ್, ತುಂಬ ಚೆನ್ನಾಗಿದೆ. ಹೌದು.
ಇನ್ನ ಕಾಸ್ಟ್ಲಿದು ಬೇಕಂದ್ರೆ ಕಾಸ್ಟ್ಲಿದು ಐತೆ.
ಹ್ಞೂ
ಐಟಮ್ ತುಂಬಾ ಚೆನ್ನಾಗಿದೆ. ಈ ಟೈಪ್ ನೋಡಿ, ಕಟ್ಔಟ್ಸ್ ಐತೆ.
ಹ್ಞೂ.
ಎ ತೆಗ್ಬಿಟ್ಟು ಎ ಜೋಡಿಸೋದು, ಬಿ ತೆಗ್ಬಿಟ್ಟು ಬಿ ಹಾಕೋದು, ಮಕ್ಳಿಗೆ ಹೇಳ್ಕೊಡೋದು, ಎ ಎಲ್ಲಿ ಬರುತ್ತೆ, ಬಿ ಎಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ಆಲ್ಫಾಬೆಟ್ಸ್ ಐತೆ. ಇದರಲ್ಲಿ ಬೇರೆ ಬೇರೆ ಶೇಪ್ಸ್ ಐತೆ, ಅನಿಮಲ್ಸ್ ಐತೆ, ಶೇಪ್ಸ್ ಐತೆ, ಫ್ರೂಟ್ಸ್ ಐತೆ, ವೆಜಿಟೇಬಲ್ ಐತೆ, small ABCD, capital letters ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಇದ್ರಲ್ಲಿ ನಿಮ್ಗೆ ಯಾವ ಟೈಪ್ ಬೇಕಾ ಎಲ್ಲ ಸಿಗುತ್ತೆ. ವುಡನ್ ಕಟ್ಔಟ್ಸ್ ಸ್ಕೂಲ್ಗೆ ಎಲ್ಲ. ಈ ಟೈಪ್ ನೋಡಿ, ಫಿಶಿಂಗ್ ಮ್ಯಾಟ್ ಐತೆ. ಫಿಶಿಂಗ್ ಮ್ಯಾಟ್ ಚಿಕ್ಕ ಮಕ್ಳಿಗೆ ಏರ್ ಹಾಕ್ಬಿಟ್ಟು ನೀರ್ ಒಳಗಡೆ ಹಾಕಿದ ಮೇಲೆ ಮಕ್ಕಳು ಆಡ್ತಾ ಇರ್ತಾರೆ.
ಹ್ಞೂ
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ಟೈಪ್ ಪೇಂಟಿಂಗ್ ಎಲ್ಲ ಬೇಕಂದ್ರೆ ಪೇಂಟಿಂಗ್ ಸಿಗುತ್ತೆ ನಮ್ಮ ಹತ್ರ. ಇನ್ನ ಇದರಲ್ಲಿ ವೆರೈಟೀಸ್ ಐತೆ ಬೇರೆ ಬೇರೆ.
ಹ್ಞೂ
ಈ ಟೈಪ್ ನೋಡಿ, ಶೀಟ್ ಐಟಮ್ ಎಲ್ಲ ಐತೆ. ಈ ಟೈಪ್ ಫ್ರೂಟ್ ಕಟಿಂಗ್ ಎಲ್ಲ ಐತೆ. ಈ ಟೈಪ್ ನೋಡಿ, ಕಟ್ ಮಾಡ್ಬಿಟ್ಟು ಆಡೋದು ಜಸ್ಟ್ 70 ರುಪೀಸ್.
ಫ್ರೂಟ್ ಕಟಿಂಗ್ಸ್, ವಾವ್. ಹ್ಞೂ 75 rupees, 70 rupees.
ಇದರಲ್ಲಿ ಇನ್ನ ಅಷ್ಟೊಂದು ವೆರೈಟಿ ಐತೆ, ನಿಮ್ಗೆ ತುಂಬಾ ವೆರೈಟಿ ಸಿಗುತ್ತೆ. ಕಿಚನ್ ಸೆಟ್ ಬೇಕಾ ಕಿಚನ್ ಸೆಟ್ ಸಿಗುತ್ತೆ, ಗನ್ಗಳು ಬೇಕಾ ಗನ್ಗಳು ಸಿಗುತ್ತೆ.
ಹ್ಞೂ
ಈ ಟೈಪ್ ನೋಡಿ, ಈ ಟೈಪ್ ಗನ್ಗಳು ಬೇಕಾ ಗನ್ ಎಲ್ಲ ಸಿಗುತ್ತೆ. ಬಿಗ್ ಸೈಜ್, ಸ್ಮಾಲ್ ಸೈಜ್ ಎಲ್ಲ ಸಿಗುತ್ತೆ. ಈ ಟೈಪ್ ನೋಡಿ, ಎಲ್ಲ ಗನ್ ಎಷ್ಟೊಂದು ವೆರೈಟಿ ಐತೆ ಗನ್ನಲ್ಲಿನೂ.
ಹ್ಞೂ ಹ್ಞೂ so ಹ್ಞೂ
Big size, small size, military gun, single gun. ಸ್ಕೂಲ್ಗೆ ಕಲ್ಚರಲ್ ಯೂಸ್ಗೆ ಬೇಕಂದ್ರೆ ಸಿಗುತ್ತೆ ಗನ್ಗಳು, ಮಿಲಿಟರಿ ಗನ್, ಕಲರ್ ಗನ್ ಎಲ್ಲ ಸಿಗುತ್ತೆ. ಈ ಟೈಪ್ ನೋಡಿ, ಈ ಟೈಪ್ ಡಾಕ್ಟರ್ ಸೆಟ್ ಎಲ್ಲ ಬೇಕಂದ್ರೆ ಡಾಕ್ಟರ್ ಸೆಟ್ನು ಸಿಗುತ್ತೆ.
ಹ್ಞೂ
ಈ ಟೈಪ್ ಡಾಕ್ಟರ್ ಸೆಟ್ ಐತೆ. ಇದರಲ್ಲಿ ತುಂಬಾ ವೆರೈಟೀಸ್ ಐತೆ, ಬೇರೆ ಬೇರೆ ರೇಟಸ್ ಐತೆ. 40 rupees, 80 rupees, 100 rupees, ತುಂಬಾ ವೆರೈಟೀಸ್, ಬೇರೆ ಬೇರೆ ರೇಟ್ದು ಬೇರೆ ಬೇರೆ ಕಲೆಕ್ಷನ್ಸ್ ಇರುತ್ತೆ.
ಓಕೆ, ಹಾಂ
ಈ ಟೈಪ್ ನೋಡಿ, ಬೋಂಡ್ ಯಾರೋ ನೀವು ನೋಡಿರ್ಬೋದು.
ಹ್ಞೂ
ಇನ್ನ ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಎಲ್ಲ ಐತೆ.
ಹ್ಞೂ
ಈ ಟೈಪ್ ನೋಡಿ, ಟ್ರೈನ್ ಐತೆ. ಕೀ ಕೊಟ್ಟಿದೆ ಅಂದ್ರೆ ಟ್ರ್ಯಾಕ್ ಮೇಲೆ ಮೂವ್ ಆಗುತ್ತೆ. ಪ್ಲಸ್ ಸೈಡ್ ನಲ್ಲಿ ಅನಿಮಲ್ಸ್ ಎಲ್ಲ ನಿಲ್ಸ್ಬೋದು.
ಸೊ ಇದೆಲ್ಲ ಎಷ್ಟಾಗುತ್ತೆ ಸರ್?
ಪ್ರಾಜೆಕ್ಟ್ ಎಲ್ಲ ಯೂಸ್ ಆಗುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. 125 rupees just.
125 rupees. Wow.
Big size ಐತೆ ನೋಡಿ, ಅನಿಮಲ್ಸ್ ಐತೆ, ಟ್ರೈನ್ ಐತೆ, ಟ್ರ್ಯಾಕ್ ಎಲ್ಲ ಜೊತೆಗೆ ಬರುತ್ತೆ.
ಹ್ಞೂ ಹ್ಞೂ
ಪ್ರಾಜೆಕ್ಟ್ ಯೂಸ್ಗೆ ಎಲ್ಲ ಆಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಐಟಮ್. ಮಕ್ಳಿಗೆ ಜಾಸ್ತಿ ಎಲ್ಲ
ಮಸ್ಟ್ ಟ್ರೈ ದಿಸ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ.
ಐಟಮ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಐತೆ. ಈ ಟೈಪ್ ನೋಡಿ, ಪಿಜ್ಜಾ ಐತೆ, ಪಿಜ್ಜಾ ಸೆಟ್ ಐತೆ, ಕಿಚನ್ ಸೆಟ್ ಐತೆ.
ಸೊ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ.
ಇದ್ರಲ್ಲಿ ಬೇರೆ ಬೇರೆ ವೆರೈಟಿ ಸಿಗುತ್ತೆ.
ಹಾಂ
ಈ ಟೈಪ್ ನೋಡಿ, ಇಲ್ಲ ಎಲ್ಲ ಕಿಚನ್ ಸೆಟ್ ಐತೆ. ಈ ಟೈಪ್ ನೋಡಿ, ಇದು big size kitchen pizza set, kitchen set ಎಲ್ಲ ಬೇರೆ ಬೇರೆ ಕ್ವಾಲಿಟಿ, ಬೇರೆ ಬೇರೆ ರೇಟ್.
ಹ್ಞೂ
ನಿಮ್ಗೆ ಯಾವ ರೇಂಜ್ ಬೇಕಾ ಎಲ್ಲ ಸಿಗುತ್ತೆ. ಕಡಿಮೆ ಬೇಕಾ ಕಡಿಮೆ ಸಿಗುತ್ತೆ, ಜಾಸ್ತಿ ಬೇಕಾ ಜಾಸ್ತಿ ಸಿಗುತ್ತೆ. ಈ ಟೈಪ್ ನೋಡಿ, ಈ ಟೈಪ್ ಪಿಜ್ಜಾ ಬೇಕಾ ಈ ಟೈಪ್ ಪಿಜ್ಜಾನು ಸಿಗುತ್ತೆ.
ಹ್ಞೂ
ಇನ್ನು ಇದ್ರಲ್ಲಿ ತುಂಬಾ ಕಲೆಕ್ಷನ್ಸ್ ಐತೆ.
ಓಕೆ, ಹಾಂ
ನಾನು ನಿಮ್ಗೆ ಜಸ್ಟ್ ಡೆಮೋ ಎಲ್ಲ ತೋರಿಸ್ತಾ ಇದೀನಿ, ಒಂದೊಂದು ಅಂತದ ಐಟಮ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ನೋಡಿ, ಸ್ಮಾಲ್ ಶಾರ್ಟ್ ಸೆಟ್ ಬೇಕಾ ಶಾರ್ಟ್ ಸೆಟ್ ಐತೆ. ಸ್ಕೂಲ್ ನಲ್ಲಿ ಎಲ್ಲ ಕಲ್ಚರಲ್ ಯೂಸ್ಗೆ ಬೇಕಂದ್ರೂ ತೊಗೊಳಿರ್ಬೋದು.
ಓಕೆ, ಹಾಂ ಕಲ್ಚರಲ್ ಯೂಸ್ಗೆ ಹೌದು, ತುಂಬ ಚೆನ್ನಾಗಿರತ್ತೆ. ಹೌದು. ಹ್ಞೂ
ಈ ಟೈಪ್ ನೋಡಿ, ಗನ್ ನಲ್ಲಿ single gun, double gun, long size, big size, small size ಎಲ್ಲ ಗನ್ಗಳು ಎಲ್ಲ ಸಿಗುತ್ತೆ. ಈ ಟೈಪ್ ನೋಡಿ, ಕಾರ್ ಸೆಟ್ ಪ್ರಾಜೆಕ್ಟ್ ಗೆ ಎಲ್ಲ ಜಾಸ್ತಿ ಜನ ತಗೊಂತಾರೆ.
ಹ್ಞೂ ಪ್ರಾಜೆಕ್ಟಿಗೆ, ಹಾಂ ಹೌದು.
ಕಾರ್, ಪ್ಲೇನ್, ಹೆಲಿಕಾಪ್ಟರ್ ಎಲ್ಲ ಒಂದ್ ಸೆಟ್ ನಲ್ಲಿ ಮಿಕ್ಸ್ ಬರುತ್ತೆ. ಈ ಟೈಪ್ ಗಿಟಾರ್ ಬೇಕಾ ಗಿಟಾರ್ನು ಐತೆ.
ಹ್ಞೂ
ಶೆಲ್ ಹಾಕಿದ್ರೆ ಮ್ಯೂಸಿಕ್ ಬರುತ್ತೆ, ಲೈಟ್ ಬರುತ್ತೆ. ನಾನು ಹೇಳಿದ್ರೆ ನಿಮ್ಗೆ ಅವೆಂಜರ್ ಸೆಟ್ ಎಲ್ಲ ಸಿಗುತ್ತೆ ನೋಡಿ.
ಅವೆಂಜರ್ಸ್, ಹಾಂ ಹಾಂ
5 piece, 3 piece, 2 piece, single piece ಎಲ್ಲ ಇದ್ರಲ್ಲಿ ವೆರೈಟೀಸ್ ಎಲ್ಲ ಸಿಗುತ್ತೆ.
ಹ್ಞೂ
ಈ ಟೈಪ್ ಗನ್ ಐತೆ.
ಹ್ಞೂ
ಈ ಟೈಪ್ ನೋಡಿ, ಟ್ರ್ಯಾಕ್ಟರ್ ಟ್ರಾಲಿ ಬೇಕಾ ಟ್ರ್ಯಾಕ್ಟರ್ ಟ್ರಾಲಿನೂ ಸಿಗುತ್ತೆ. ಫ್ರೂಟ್ ಐತೆ, ಹಿಂದ್ಗಡೆ ಹಣ್ಣೆಲ್ಲ ಐತೆ.
ಹ್ಞೂ
ಇದ್ರಲ್ಲಿ ಬೇರೆ ಬೇರೆ ವೆರೈಟಿ ಬೇಕಾ ಬೇರೆ ಬೇರೆ ವೆರೈಟಿನೂ ಐತೆ. ಈ ಟೈಪ್ ನೋಡಿ, ಕಿಚನ್ ಸೆಟ್ ಐತೆ. ಕಿಚನ್ ಸೆಟ್ ನಲ್ಲಿ ನಮ್ಮ ಹತ್ರ ತುಂಬಾ ವೆರೈಟೀಸ್ ಐತೆ. ಜನ್ ನಿಮ್ಗೆ ಡೆಮೋ ತೋರಿಸ್ತಾ ಇದೀನಿ, ಅಂತದೆಲ್ಲ ವೆರೈಟಿ ಬರುತ್ತೆ ನಿಮ್ಮ ಹತ್ರ ಅಂತ.
ಹ್ಞೂ ಹ್ಞೂ
ಇದು ನೋಡಿ, ಇಲ್ಲ ಟಿಟಿ ಬ್ಯಾಟ್ ಐತೆ, ಡಾಕ್ಟರ್ ಸೆಟ್ ಐತೆ, ಬಾಲಿಂಗ್ ಐತೆ, ತುಂಬಾ ಇದ್ರಲ್ಲಿ ವೆರೈಟೀಸ್ ಎಲ್ಲ ಸಿಗುತ್ತೆ. ಇದು ನೋಡಿ, ಕಿಚನ್ ಸೆಟ್, ಇದು ಡಾಕ್ಟರ್ ಸೆಟ್.
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಸೆಟ್. ಈ ಟೈಪ್ ಲಿಂಕ್ ಸೆಟ್ ಬೇಕಾ? ಲಿಂಕ್ ಸೆಟ್ ಐತೆ ನೋಡಿ, ಎಲ್ಲ ಜೋಡ್ಸೋದು. ಈ ಟೈಪ್ ನೋಡಿ, ಹಿಂದ್ಗಡೆ ಕೊಟ್ಟಿದೆ ಅಂತದೆಲ್ಲ ಜೋಡ್ಸೋದೆ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದರಲ್ಲಿ 65 rupees, 75 rupees, 100 rupees, ಬೇರೆ ಬೇರೆ ರೇಂಜ್ ಎಲ್ಲ ಸಿಗುತ್ತೆ.
ಹ್ಞೂ
ಈ ಟೈಪ್ ನೋಡಿ, ಪ್ರೀತಿ ಸೆಟ್ ಅಂತ ಡಾಲ್ ಐತೆ.
ಹ್ಞೂ ಹ್ಞೂ
ಫರ್ನಿಚರ್ ಸೆಟ್, ಬಾತಿಂಗ್ ಸೆಟ್ ಎಲ್ಲ ಡಾಲ್ಗೆ ಐತೆ ಜೊತೆಗೆ.
ಹ್ಞೂ
ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ನೀವೇ ನೋಡಿರ್ಬೋದು. ಅಷ್ಟೊಂದು ವೆರೈಟಿ ಎಲ್ಲ ಐತೆ ಇಲ್ಲಿ. ಇದೆಲ್ಲ doctor set, kitchen set, tool set, ಬೇರೆ ಬೇರೆ ರೇಟ್, ಬೇರೆ ಬೇರೆ ಬಾಲ್ ವೆರೈಟಿ ಎಲ್ಲ ಸಿಗುತ್ತೆ.
ಹ್ಞೂ
ಈ ಟೈಪ್ ನೋಡಿ, ಬಾಲ್ ಗನ್ ಬೇಕಾ? ಬಾಲ್ ಗನ್ ಐತೆ, ಜೊತೆಗೆ ಬಾಲ್ ಎಲ್ಲ ಬರುತ್ತೆ.
ಹ್ಞೂ
ಈ ಟೈಪ್ ನೋಡಿ, JCB set ಬೇಕಾ? JCB set ಐತೆ. ಬೇರೆ ಬೇರೆ JCBs ಎಲ್ಲ ಬರುತ್ತೆ.
ಓಕೆ.
ಈ ಟೈಪ್ ನೋಡಿ, ಈ ಟೈಪ್ ಕೀ ಕೊಟ್ಟಿದೆ ಅಂದ್ರೆ ಬೈಕ್ ಓಪನ್ ಕ್ಲೋಸ್ ಮಾಡುತ್ತೆ. ನಾವು ಮ್ಯಾಗ್ನೆಟಿಕ್ ಇಂದ ತೆಗಿಬಹುದು. ಅವ್ರಿಗೆ ಕೀ ಕೊಟ್ಬಿಟ್ಟು ಆಟೋಮೆಟಿಕ್ ರನ್ ಆಗತ್ತೆ ಇದು.
ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಇದೆಲ್ಲ 65 rupees, 75 rupees, ಅದೇ ರೇಂಜ್ ಎಲ್ಲ 65, 75 ಅಷ್ಟೇ, 85.
65 ರುಪೀಸ್. ವಾವ್. ಹ್ಞೂ
ಈ ಟೈಪ್ ನೋಡಿ, ಫ್ಯಾನ್ ಎಲ್ಲ ಬೇಕಾ? ಫ್ಯಾನ್ ಐತೆ.
ಹ್ಞೂ
ಇದರಲ್ಲಿ ತುಂಬಾ ವೆರೈಟೀಸ್ ಐತೆ ನಮ್ಮ ಹತ್ರ. ಈ ಟೈಪ್ ನೋಡಿ, ಫ್ರೂಟ್ ಫ್ಯಾನ್ ಐತೆ.
ಹ್ಞೂ ವಾಯ್.
ಇದು ಯೂನಿಕಾರ್ನ್ ಫ್ಯಾನ್ ಐತೆ.
ಸೊ ಚೆನ್ನಾಗಿದೆ, ಕೊಡಿ ಸರ್ ಇಲ್ಲಿ ಒಂದು ನಿಮಿಷ ಅದು.
ಇದು ನೋಡಿ, ಯೂನಿಕಾರ್ನ್ ಫ್ಯಾನ್ ಐತೆ.
ಹಾಂ,
ನೋಡಿ, ಫ್ಯಾನ್ ನಲ್ಲಿ ತುಂಬಾ ವೆರೈಟೀಸ್ ಐತೆ.
ವಾವ್.
ಇದು ನೋಡಿ, ಪಿಜ್ಜಾ ಜಸ್ಟ್ 30 ರುಪೀಸ್.
ಸೊ ಇದೆಲ್ಲ ಎಷ್ಟಾಗುತ್ತೆ ಸರ್ ಇದು? 30 ರುಪೀಸ್. ವಾವ್.
ಇದು ನೋಡಿ, ಪಿಜ್ಜಾ ಫ್ಯಾನ್ ಐತೆ.
ಹ್ಞೂ
ಇದು ನೋಡಿ, ಐಸ್ ಕ್ರೀಮ್ ಫ್ಯಾನ್ ಐತೆ. ಇದು ಐಸ್ ಕ್ರೀಮ್ ಐತೆ.
ಹ್ಞೂ ಹ್ಞೂ ಹ್ಞೂ
ಇದು ಯೂನಿಕಾರ್ನ್ ಐತೆ. ಇದನ್ನು ಯೂನಿಕಾರ್ನ್ ಐತೆ.
ಯೂನಿಕಾರ್ನ್.
ಇಲ್ಲಿ ನೋಡಿ, ಯೂನಿಕಾರ್ನ್ ಐತೆ.
ಹ್ಞೂ
ಇದು ಪಿಜ್ಜಾ ಐತೆ. ಇಲ್ಲಿ ಯೂನಿಕಾರ್ನ್ ಐತೆ.
ಪಿಜ್ಜಾದು. ಓಕೆ, ಹಾಂ ಹಾಂ. ಸೊ ಎಲ್ಲನೂ ಕೂಡ ಇಲ್ಲಿ 30 ರುಪೀಸ್.
ಫ್ಯಾನ್ ನಲ್ಲಿ ಬೇರೆ ಬೇರೆ
ಈ ರೀತಿ ಇರುವಂಥ ಫ್ಯಾನ್ಸ್ ಎಲ್ಲನೂ ಕೂಡ ಸೊ 30 ರುಪೀಸ್ ಏನೋ ಹೋಲ್ಸೇಲ್.
30 ರುಪೀಸ್.
ಓಕೆ, ತುಂಬ ಚೆನ್ನಾಗಿದೆ ಇದು.
ಫ್ಯಾನ್ ನಲ್ಲಿ ತುಂಬಾ ಇನ್ನ ಬೇರೆ ಬೇರೆ ನೋಡಿ, ಈ ಟೈಪ್ ಬೇಕಾ ಫ್ಯಾನ್? ಈ ಟೈಪ್ ಫ್ಯಾನ್ ಐತೆ.
ಹಾಂ,
ಈ ಟೈಪ್ ನೋಡಿ, ನೀರ್ ಹಾಕಿದಂದ್ರೆ ನೀರ್ ಬರುತ್ತೆ.
ಸೊ ಬಿಗ್ ಸ್ವಲ್ಪ. ಹಾಂ, ವಾಟರ್ ಎಲ್ಲಿ ಹಾಕೋದು ಸರ್ ಅದರಲ್ಲಿ?
ಪ್ರೆಸ್ ಮಾಡಿದಂದ್ರೆ ವಾಟರ್ ಇಲ್ಲಿ ಕೆಳಗಡೆ
ಹಾಂ, ಅಲ್ಲಿ ಹಾಕುವಂಥದ್ದಾ?
ಇಲ್ಲಿ ಫಿಲ್ ಮಾಡಬೇಕು,
ಹಾಂ, ಫಿಲ್ ಮಾಡಿದ್ರೆ ಸೊ ಕೋಲ್ಡ್ ರೀತಿ ಬರುತ್ತೆ. ಹಾಂ,
ಕೋಲ್ಡ್ ರೀತಿ ಬರುತ್ತೆ. ಈ ಟೈಪ್ ಫ್ಯಾನ್ ಪ್ರೆಸ್ ಮಾಡಿದ್ರೆ ಕೋಲ್ಡ್ ಗಾಳಿ ಬರುತ್ತೆ.
ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಈ ಟೈಪ್ ನೋಡಿ, ಬಬಲ್ಸ್ ಎಲ್ಲ ಬರುತ್ತೆ. ಇದೆಲ್ಲ 65, 100 ರುಪೀಸ್ ಎಲ್ಲ ಬೇರೆ ಬೇರೆ ರೇಟ್ ಐತೆ.
ಹ್ಞೂ
ಇದು ನೋಡಿ, ಕೆಳಗಡೆ ಬಬಲ್ಸ್ ಐತೆ.
ಹ್ಞೂ
ಇದೈತೆ, ಫ್ಯಾನ್ ಐತೆ. ಇದ್ರಲ್ಲಿ ಸ್ಮಾಲ್ ಸೈಜ್ ಬೇಕಾ? ಸ್ಮಾಲ್ ಸೈಜ್ ಐತೆ.
ಹ್ಞೂ
ಈ ಟೈಪ್ ನೋಡಿ, ಬಾಲಿಂಗ್ ಎಲ್ಲ ಬ್ಲಾಕ್ಸ್ ಎಲ್ಲ ನೋಡಿರ್ಬೋದು. ಈ ಟೈಪ್ ಬ್ಲಾಕ್ಸ್ ಎಲ್ಲ ಐತೆ, ಜಸ್ಟ್ 70 ರುಪೀಸ್.
ಹ್ಞೂ 70 ರುಪೀಸ್.
ಈ ಟೈಪ್ ಬ್ಲಾಕ್ಸ್ ಐತೆ. ಈ ಟೈಪ್ ಡಾಲ್ ಐತೆ. ಡಾಲ್ ನಲ್ಲಿ ನೀವು ನೋಡಿರ್ಬೋದು, ಎಷ್ಟೊಂದು ವೆರೈಟಿ ಐತೆ.
ಹ್ಞೂ ಹ್ಞೂ
ಇದೆಲ್ಲ ಡಾಲ್ ವೆರೈಟಿ ಎಲ್ಲ ಸಿಗುತ್ತೆ ನಿಮ್ಗೆ.
ಹೌದು.
ಬೇರೆ ಬೇರೆ ರೇಂಜ್, ಬೇರೆ ಬೇರೆ ಕಲೆಕ್ಷನ್ ಸಿಗುತ್ತೆ. 65, 75, 100 rupees, 145, 200, 400. ನಿಮ್ಗೆ ಬೇರೆ ಬೇರೆ ಕ್ವಾಲಿಟಿ ಮೇಲೆ ಎಲ್ಲ ರೇಟ್ ಸಿಗುತ್ತೆ. ವೆರೈಟಿನೂ ತುಂಬಾ ಸಿಗುತ್ತೆ ನಿಮ್ಗೆ. ಡಾಲ್ ನಲ್ಲಿ ನೀವು ನೋಡಿರ್ಬೋದು. ಈ ಕಡೆ ಎಲ್ಲ ನಮ್ದು ಎಲ್ಲ ಮ್ಯೂಸಿಕಲ್ ಟಾಯ್ಸ್ ಐತೆ. ಮ್ಯೂಸಿಕಲ್ ಟಾಯ್ಸ್ ನೀವು ನೋಡ್ಬೋದು. ಶೆಲ್ ಹಾಕಿದೆ ಅಂದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ. ಗಿಫ್ಟ್ ಕೊಡಕ್ಕೆ ಚಿಕ್ಕ ಮಕ್ಳಿಗೆ ಎಲ್ಲ, ಇಲ್ಲಾಂದ್ರೆ ಅಂಗಡಿಗೆ ಯಾರಿಗೆ ಇಷ್ಟ ಇದೆ ಅಂದ್ರೆ ಅಂಗಡಿ ಪಡಕ್ಕೆ, ಇಲ್ಲಾಂದ್ರೆ ಹೊಸ ಅಂಗಡಿ ಮಾಡ್ತಾ ಇದ್ರೆ ಎಲ್ಲ ನಿಮ್ಗೆ ಅಂಗಡಿ ಇರೋದು ನೀವು ಅದ್ರ ಬನ್ನಿ, ನಿಮ್ಗೆ ತುಂಬಾ ಕಲೆಕ್ಷನ್ ಸಿಗತ್ತೆ.
ಹ್ಞೂ ಹೌದು.
ಬೆಸ್ಟ್ ರೇಂಜ್ ವೆರೈಟಿನಲ್ಲಿ ಸಿಗತ್ತೆ. ಈ ಟೈಪ್ ನೋಡಿ, ಗಿಫ್ಟ್ ಕೊಡಕ್ಕೆ ಇಲ್ಲ.
ಹ್ಞೂ
ಈ ಟೈಪ್ ಪೇಂಟಿಂಗ್ ಸೆಟ್ ಎಲ್ಲ ಐತೆ. ಈ ಟೈಪ್ ನೋಡಿ, ಪೇಂಟಿಂಗ್ ಎಲ್ಲ ಜೊತೆಗೆ ಬರುತ್ತೆ. ಪೇಂಟಿಂಗ್ ಮಾಡ್ಬೋದು. ವಾಟರ್ ಬಾಲ್ ಇಲ್ಲೆಲ್ಲ ನೋಡಿ, ಬೇರೆ ಬೇರೆ ಕಲರ್ಸ್ ಐತೆ, ಬೇರೆ ಬೇರೆ ರೇಂಜಸ್ ವೆರೈಟೀಸ್ ಐತೆ. ಈ ಟೈಪ್ ನೋಡಿ, ಸ್ಟೇಷನರಿ ಸೆಟ್ ಬೇಕಂದ್ರೆ ಐತೆ.
ಹ್ಞೂ ಸ್ಟೇಷ್ನರಿ ಸೆಟ್. ಹಾಂ.
ಇದರಲ್ಲಿ ತುಂಬಾ ಬೇರೆ ಬೇರೆ ಕಲರ್ಸ್ ಐತೆ. Yellow colour, red colour, pink colour, blue colour ಎಲ್ಲ ಕಲರ್ ಸಿಗತ್ತೆ ನಿಮ್ಗೆ ಬೇರೆ ಬೇರೆ.
ಹ್ಞೂ
ಈ ಟೈಪ್ ಹೆಲಿಕಾಪ್ಟರ್ನು ಐತೆ.
ಹ್ಞೂ ಹ್ಞೂ
ಶೆಲ್ ಹಾಕಿದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಮೂವ್ ಆಗತ್ತೆ. ಈ ಟೈಪ್ ನೋಡಿ, ಸ್ಮಾಲ್ ಸ್ಮಾಲ್ ಐಟಮ್ ಕ್ವಾಲಿಟೀಸ್ ಬೇಕಾ?
ಹ್ಞೂ
ಯಾರ್ದು ಎಕ್ಸಿಬಿಷನ್ ಅಲ್ಲಿ ಅಂಗಡಿ ಇರೋದೆ, ಎಕ್ಸಿಬಿಷನ್ ಮಾಡಕಂದ್ರೆ ನೋಡಿ, ಈ ಟೈಪ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ವಾವ್, ತುಂಬ ಚೆನ್ನಾಗಿದೆ.
ಎಲ್ಲ ಕ್ವಾಲಿಟಿ ಐಟಮ್.
ಹಾಂ.
ಇದೆಲ್ಲ ಬಾಕ್ಸ್ ಐಟಮ್, ತುಂಬಾ ಕ್ವಾಲಿಟಿ ಐತೆ. ಈ ಟೈಪ್ ನೋಡಿ,
ಹ್ಞೂ
ಈ ಟೈಪ್ ಐತೆ.
ಕಲರ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ. ಹೌದು.
ಇಲ್ಲ, ಕ್ವಾಲಿಟಿ ನೀವು ಒಂದ್ಸತಿ ನೀವೇ ಮುಟ್ಬಿಟ್ಟು ನೋಡಿ, ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ.
ಹೌದು, ತುಂಬ ಚೆನ್ನಾಗಿದೆ ಇದು. ಹೌದು.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಮ್ಮ ಹತ್ರ 60 rupees, 70 rupees, 80 rupees, 100 rupees, 150, 120 ಬೇರೆ ಬೇರೆ ಕಲೆಕ್ಷನ್ಸ್ ಐಟಮ್ ಸಿಗುತ್ತೆ.
wow.
ಈ ಟೈಪ್ ನೋಡಿ, ಈ ಟೈಪ್ ಪೊಲೀಸ್ ಕಾರ್ ಐತೆ, ಪೊಲೀಸ್ ಕಾರ್ ಎಲ್ಲ ಸಿಗುತ್ತೆ. ಈ ಟೈಪ್ ನೋಡಿ, key quality, key items, key ಕೊಟ್ಟರೆ ಮೂವ್ ಆಗುತ್ತೆ.
ಕೀ ಕೊಟ್ರೆ ಮೂವ್ ಆಗುವಂಥದ್ದು. ಸೊ ಮಕ್ಕಳುಗಳಿಗೆ ತುಂಬಾನೇ ಚೆನ್ನಾಗಿರುತ್ತೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಐಟಮ್ ತುಂಬಾ ಚೆನ್ನಾಗಿದೆ, ಫೈನ್ ಐಟಮ್ ಐತೆ ಎಲ್ಲ.
ಹಾಂ, ಇದೆಲ್ಲ ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 65, 70, 50 rupees. ತುಂಬಾ ಬೇರೆ ಬೇರೆ ರೇಟ್ದು ಬೇರೆ ಬೇರೆ ರೇಟ್ ಇರುತ್ತೆ, ಬೇರೆ ಬೇರೆ ಕ್ವಾಲಿಟಿ ಮೇಲೆ ರೇಟ್ ಅದು ಇರುತ್ತೆ.
ಹಾಂ.
ಪ್ಲಸ್ ಸೈಜಸ್ ಇರುತ್ತೆ. ಇದರಲ್ಲಿ ಯಾವ ಸೈಜ್ ಬೇಕಂದ್ರೆ ಈ ಟೈಪ್ ನೋಡಿ, ಈ ಟೈಪ್ ಇದನ್ನ ಐತೆ ನೋಡಿ, ಪ್ರೆಸ್ ಮಾಡಿದಂದ್ರೆ ಮೂವ್ ಆಗತ್ತೆ. ಡಕ್ ಐತೆ ಇದು, ಪ್ರೆಸ್ ಮಾಡಿದಂದ್ರೆ ಮೂವ್ ಆಗತ್ತೆ. ಜಸ್ಟ್ ಪ್ರೆಸ್ ಮಾಡಬೇಕು, ಮೂವ್ ಆಗತ್ತೆ.
ಓಕೆ. ವಾವ್. ಹಾಂ.
ಪ್ರೆಸ್ಸಿಂಗ್ ಸಿಸ್ಟಮ್ ಕಲರ್ ಸಿಗತ್ತೆ.
ಸೊ ಇದೆಲ್ಲ ಏನು ಪ್ರೈಸ್?
ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ ಐತೆ. ಇದೆಲ್ಲ 70 rupees, 80 rupees ಅಷ್ಟೇ.
70 ರುಪೀಸ್. ಹಾಂ,
ಇದರಲ್ಲಿ ಮಾಲ್ ನಲ್ಲಿ ಎಲ್ಲ 299, 399 ಎಲ್ಲ ರೇಟ್ ಇರುತ್ತೆ.
ಹೌದು.
ನಾವು ಟರ್ನ್ ಮಾಡ್ಬೋದು, ಸೌಂಡ್ ಬರುತ್ತೆ.
ಸೊ ಹಾಂ, ಜಸ್ಟ್ ಬೇಬಿ ಬಾರ್ನಾಗೆ ಚೆನ್ನಾಗಿರುತ್ತೆ.
ಪ್ಲಸ್ ಇದು ಪ್ರೆಸ್ ಮಾಡಿದ್ರೆ ಮೂವ್ ಆಗುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹೌದು.
ಒಂದ್ಸತಿ ಮಕ್ಳು ಬಿಸಾಕಿದೆ ಅಂದ್ರೆ ಏನಾಗಲ್ಲ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬಾಯಿನಲ್ಲಿ ಹಾಕಿದ್ರೆ ಕಲರ್ ಗಿಲ್ಲ ಏನು ಎಫೆಕ್ಟ್ ಆಗೋದಿಲ್ಲ ನಿಮ್ಗೆ.
ಹಾಂ.
ಐಟಮ್ ತುಂಬಾ ಚೆನ್ನಾಗಿದೆ. ಈ ಟೈಪ್ ನೋಡಿ, ರಾಬರ್ಟ್ ಕಾರ್ ನೀವು ನೋಡಿರ್ಬೋದು. ಪ್ರೆಸ್ ಮಾಡಿದೆ ಅಂದ್ರೆ ರಾಬರ್ಟ್ ಆಗತ್ತೆ.
ಓಕೆ. ಹಾಂ.
ಪುಷಿಂಗ್ದು
ಸೊ 2 in 1 ಅಂತ ಹೇಳ್ಬೋದು.
2 in 1 pushing car ಆಗತ್ತೆ, ಪ್ಲಸ್ ರಾಬರ್ಟ್ ಆಗತ್ತೆ. ಇದು ನೋಡಿ, ಶೆಲ್ ಹಾಕಿದಂದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಮೂವ್ ಆಗುತ್ತೆ. ಈ ಟೈಪ್ ಕಾರ್ ಬೇಕಾ? ಕಾರ್ ಐತೆ. ಬ್ಯಾಟ್ರಿ ಹಾಕಿದಂದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಮೂವ್ ಆಗುತ್ತೆ. ಈ ಟೈಪ್ ರಿಮೋಟ್ ಕಾರ್ ಬೇಕಾದ್ರೆ ರಿಮೋಟ್ ಕಾರ್ ಸಿಗುತ್ತೆ. ಈ ಟೈಪ್ ನೋಡಿ, ಬಾಯ್ ಐತೆ, ಶೆಲ್ ಹಾಕಿದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ.
ಸೊ ಎಲಿಫೆಂಟ್ ಇದೆಲ್ಲ ಸರ್, ಅದು ಎಲಿಫೆಂಟ್ ತೋರಿಸಿ, ತುಂಬ ಚೆನ್ನಾಗಿದೆ ಅದು.
ಇದನ್ನೆಲ್ಲ ಬ್ಯಾಟ್ರಿ ಆಪರೇಟೆಡ್ ಐಟಮ್. ಇದು ನೋಡಿ, ಶೆಲ್ ಹಾಕಿದಂದ್ರೆ ಮೂವಿಂಗ್ ಆಗುತ್ತೆ.
ಹಾಂ.
ಎಲಿಫೆಂಟ್ ನಲ್ಲಿ ಇನ್ನ ಬೇರೆ ಬೇರೆ ರೇಟ್ ಬೇಕಾ, ಬೇರೆ ಬೇರೆ ರೇಂಜ್, ಬೇರೆ ಬೇರೆ ವೆರೈಟಿ ಸಿಗುತ್ತೆ ನಿಮ್ಗೆ. ಇದು ಎಲಿಫೆಂಟ್ ಐತೆ. ಈ ಟೈಪ್ ನೋಡಿ, JCB ಐತೆ. ಶೆಲ್ ಹಾಕಿದ್ರೆ ಮ್ಯೂಸಿಕ್ ಬರುತ್ತೆ, ಮೂವ್ ಆಗುತ್ತೆ. ಈ ಟೈಪ್ ಹಸು ಬೇಕಾ? ಹಸು ಐತೆ, ಬ್ಯಾಟ್ರಿ ಆಪರೇಟೆಡ್. ಈ ಟೈಪ್ ಡ್ಯಾನ್ಸ್ ಮಾಡೋದು ಬಾಯ್ ಬೇಕಾ? ಡ್ಯಾನ್ಸ್ ಮಾಡುತ್ತೆ. ಶೆಲ್ ಹಾಕಿದ್ರೆ ಡ್ಯಾನ್ಸ್ ಮಾಡುತ್ತೆ.
ಸೊ ಅದೆಲ್ಲ ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ 175, 200, 225 ಆ ರೇಂಜ್ ಎಲ್ಲ ಬೇರೆ ಬರುತ್ತೆ.
175, 200 ಇಂದ. ಸೊ ಇದು ಈ ಬೇಬಿ, ಇದು ಬಾರ್ನ್ ಬೇಬಿ ಈ ಥರ. ಹಾಂ, 190 ರುಪೀಸ್.
ಇದು 190 ರುಪೀಸ್.
ಇದು ಶೆಲ್ ಹಾಕುವಂಥದ್ದು.
ಶೆಲ್ ಹಾಕಿದಂದ್ರೆ ಶೆಲ್ ಎಲ್ಲ ಮ್ಯೂಸಿಕ್ ಬರುತ್ತೆ, ಲೈಟ್ ಬರುತ್ತೆ, ಮೂವಿಂಗ್ ಆಗುತ್ತೆ.
ಓಕೆ. ಹಾಂ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ಟೈಪ್ ನೋಡಿ, ಈ ಟೈಪ್ ಬೇಕಾ? ಈ ಟೈಪ್ ಐತೆ. ಶೆಲ್ ಹಾಕಿದಂದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ.
ಓಕೆ. ಹಾಂ.
ಈ ಟೈಪ್ ಕಿಡ್ಸ್ ಲ್ಯಾಪ್ಟಾಪ್ ಬೇಕಾ? ಕಿಡ್ಸ್ ಲ್ಯಾಪ್ಟಾಪ್ನು ಸಿಗುತ್ತೆ. ಚಿಕ್ಕ ಮಕ್ಳಿಗೆಲ್ಲ ಎಲ್ಲ ಕೊಡಕ್ಕೆ. ಎ ಪ್ರೆಸ್ ಮಾಡಿದ್ರೆ ಎ ಹೇಳುತ್ತೆ, ಬಿ ಪ್ರೆಸ್ ಮಾಡಿದ್ರೆ ಬಿ ಹೇಳುತ್ತೆ. ಇದರಲ್ಲಿ ಬೇರೆ ಬೇರೆ ವಿತ್ ಡಿಸ್ಪ್ಲೇದು ಬೇಕಾ?
ಓಕೆ.
ವಿತ್ ಡಿಸ್ಪ್ಲೇದು ಐತೆ. ಸ್ಮಾಲ್ ಸೈಜ್, ಬಿಗ್ ಸೈಜ್ ಎಲ್ಲ ಬೇರೆ ಬೇರೆ ಸೈಜಸ್ ಸಿಗತ್ತೆ ನಿಮ್ಗೆ. ಪ್ಲಸ್ ಕಲರ್ಸ್ ಬೇಕಾ? ಕಲರ್ಸ್ ಸಿಗತ್ತೆ. ಈ ಟೈಪ್ ನೋಡಿ, ಸ್ಕೂಲ್ ಬಸ್ ಬೇಕಾ? ಸ್ಕೂಲ್ ಬಸ್ ಐತೆ. ಶೆಲ್ ಹಾಕಿದ್ರೆ ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಮೂವ್ ಆಗುತ್ತೆ. ಈ ಟೈಪ್ ಡಾಲ್ಫಿನ್ ಗಳು ಬೇಕಂದ್ರೆ ಡಾಲ್ಫಿನ್ ಐತೆ. ಶೆಲ್ ಹಾಕಿದ್ರೆ ಮ್ಯೂಸಿಕ್ ಬರುತ್ತೆ, ಲೈಟ್ ಬರುತ್ತೆ, ಮೂವಿಂಗ್ ಆಗುತ್ತೆ. ಇದ್ರಲ್ಲಿ ನೋಡಿ, ಇನ್ನು ಎಷ್ಟೊಂದು ವೆರೈಟಿ ಐತೆ, ತುಂಬಾ ವೆರೈಟೀಸ್ ಐತೆ.
ಹೌದು.
ಇದ್ರಲ್ಲಿ ಬಸ್ ಸಿಗತ್ತೆ, ಕಾರ್ ಸಿಗತ್ತೆ, ಬೇರೆ ಬೇರೆ ಕ್ಯಾರೆಕ್ಟರ್ ಟಾಯ್ಸ್ ಬೇಕಾದ್ರೆ ಮ್ಯೂಸಿಕ್ ಟಾಯ್ಸ್, ಡಾಲ್ ಎಲ್ಲ ಸಿಗತ್ತೆ ನಿಮ್ಗೆ. ಈ ಟೈಪ್ ನೋಡಿ, ಕ್ಯಾಮಲ್ ಬೇಕಾ? ಕ್ಯಾಮಲ್ ಐತೆ. ಈ ಟೈಪ್ ಪೊಲೀಸ್ ಕಾರ್ ಬೇಕಾ? ಪೊಲೀಸ್ ಕಾರ್ ಐತೆ. ಇದು ನೋಡಿ, ಬಾಯ್ ತೋರಿಸಿದಲ್ಲ, ಅದ್ರಲ್ಲಿ ಬೇರೆ ಇನ್ನೂ ಒಂದು ವೆರೈಟಿ ಬೇಕಂದ್ರೆ ಬೇರೆ ಇನ್ನೂ ಒಂದು ವೆರೈಟೀಸ್ ಐತೆ. ಇನ್ನು ಬೇರೆ ಬೇರೆ ವೆರೈಟೀಸ್ ನಿಮ್ಗೆ ಸಿಗ್ತಾ ಇರುತ್ತೆ. ಇನ್ನ ಬೇರೆ ಬೇರೆ ವೆರೈಟೀಸ್ ಬರ್ತಾ ಇರುತ್ತೆ. ನೋಡಿ, ಈ ಟೈಪ್ ಫ್ಲಾಶ್ ಡ್ರಮ್ ಐತೆ. ಚಿಕ್ಕ ಮಕ್ಳು ಕೈಯಿಂದಾನು ಬಾರಿಸ್ಬೋದು, ಪ್ಲಸ್ ಸ್ಟಿಕ್ಸ್ ಐತೆ, ಸ್ಟಿಕ್ ಇಂದ ಬಾರಿಸ್ಬೋದು. ಲೈಟ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ.
ಮ್ಯೂಸಿಕ್
ಈ ಟೈಪ್ ಹಾರ್ಸ್ ಬೇಕಾ ಹಾರ್ಸ್ ಐತೆ.
ಹಾಂ.
ಈ ಟೈಪ್ ಡಂಪರ್ ಐತೆ. ಈ ಟೈಪ್ ಹೆಲಿಕಾಪ್ಟರ್ ಬೇಕಾ ಹೆಲಿಕಾಪ್ಟರ್ ಐತೆ ನೋಡಿ, ಹೆಲಿಕಾಪ್ಟರ್ ಐತೆ. ಈ ಟೈಪ್ ಬ್ಯಾಟ್ರಿ ಹಾಕಿದೆ ಅಂದ್ರೆ ಡಮ್ ಡಮ್ ಹೊಡಿಯುತ್ತೆ ಆಟೋಮೆಟಿಕ್. ಇದರಲ್ಲಿ ಕೀ ಸಿಸ್ಟಮ್ ಬೇಕಾ ಕೀ ಸಿಸ್ಟಮ್ ಐತೆ.
ವಾವ್.
ಈ ಟೈಪ್ ನೋಡಿ ಎಲಿಫೆಂಟ್ ಬೇಕಾ ಎಲಿಫೆಂಟ್ ಐತೆ.
ಹಾಂ ಹಾಂ.
ನಾನು ಹೇಳಿದಲ್ಲ ಎಲಿಫೆಂಟ್ ಅಲ್ಲಿ ಬೇರೆ ವೆರೈಟೀಸ್ ಬೇಕಂತ ಸಿಗುತ್ತೆ ನೋಡಿ.
ಹ್ಞೂ.
ಈ ಟೈಪ್ ಎಲಿಫೆಂಟ್ ಐತೆ.
ಹೌದು. ಹ್ಞೂ
ಇದು ನೋಡಿ ಎಲ್ಲ ಅಷ್ಟೊಂದು ವೆರೈಟಿ ಐತೆ, ನೀವೇ ನೋಡಿರ್ಬೋದು. ಈ ಟೈಪ್ ರಿಮೋಟ್ ಕಾರ್ ಬೇಕಂದ್ರೆ ರಿಮೋಟ್ ಕಾರ್ನು ಸಿಗುತ್ತೆ ನಿಮಗೆ.
ಹ್ಞೂ
4 function, 2 function, small size, big size ಎಲ್ಲ ರಿಮೋಟ್ ಕಾರ್ ಎಲ್ಲ ಸಿಗುತ್ತೆ.
ಹ್ಞೂ.
ಇದು ನೋಡಿ, ಇದೊಂದು ರಿಮೋಟ್ ಕಾರ್ ಐತೆ, ಜಸ್ಟ್ 130 ರುಪೀಸ್. ಹಿಂದೆ ಮುಂದೆ ಹೋಗುತ್ತೆ.
130 ರುಪೀಸ್. ಹ್ಞೂ.
130 rupees start remote car. ಇನ್ನ ಇದನ್ನೆಲ್ಲ ಕಡಿಮೆ ಬೇಕಂದ್ರೆ 75 ರುಪೀಸ್ ರಿಮೋಟ್ ಕಾರ್ ಐತೆ. ಶೀಟ್ ಪ್ಯಾಕಿಂಗ್ ಬರುತ್ತೆ, ವೈರ್ ಶೀಟ್ ಪ್ಯಾಕಿಂಗ್ ಬರುತ್ತೆ, ವಿತ್ ವೈರ್ ಬರುತ್ತೆ.
ಶೀಟ್ ಪ್ಯಾಕಿಂಗ್. ಹಾಂ
ಇದೆಲ್ಲ ವಿತೌಟ್ ವೈರ್. ಇದು ನೋಡಿ ಡ್ಯಾನ್ಸಿಂಗ್ ಡಕ್ ಐತೆ, ಶೆಲ್ ಹಾಕಿದೆ ಅಂದ್ರೆ ಡ್ಯಾನ್ಸ್ ಮಾಡುತ್ತೆ ಆ ಕಡೆ ಈ ಕಡೆ.
ಹಾಂ.
ಈ ಟೈಪ್ ನೋಡಿ ಎಲಿಫೆಂಟ್ ಐತೆ ನೋಡಿ, ಎಲಿಫೆಂಟ್ ಐತೆ.
ಹ್ಞೂ ಹ್ಞೂ
ಈ ಟೈಪ್ ಮಂಕಿ ಐತೆ, ಬ್ಯಾಟ್ರಿ ಹಾಕಿದೆ ಅಂದ್ರೆ ಪಲ್ಟಿ ಹೊಡೆಯುತ್ತೆ.
ಹ್ಞೂ
ಈ ಟೈಪ್ ಫಿಶ್ ಐತೆ.
ಹ್ಞೂ ಹ್ಞೂ
ಇದು ನೋಡಿ ಮೀನ್ ಐತೆ, ಶೆಲ್ ಹಾಕಿದಂದ್ರೆ ಮೂವಿಂಗ್ ಆಗುತ್ತೆ. ರಿಮೋಟ್ ಪ್ಲೇನ್ ಐತೆ. ಈ ಟೈಪ್ ಲಯನ್ ಐತೆ.
ಹ್ಞೂ.
ಇದು ನೋಡಿ ಚಾರ್ಜಬಲ್ ಕಾರ್ ಐತೆ, ಚಾರ್ಜಿಂಗ್ ಮಾಡಿದ್ರೆ ಮೂವ್ ಆಗುತ್ತೆ. ಜಸ್ಟ್ 280 ರುಪೀಸ್ ಚಾರ್ಜಬಲ್ದು.
ಓಕೆ. ಹಾಂ.
ಈ ಟೈಪ್ ನೋಡಿ ರಿಮೋಟ್ ಕಾರ್ ಐತೆ, ವಿತ್ ಲೈಟಿಂಗ್ ಸಿಸ್ಟಮ್ ಎಲ್ಲ ಐತೆ.
ಹ್ಞೂ
ಬೈಕ್ ಐತೆ, ಪುಷಿಂಗ್ ಮಾಡಿ ಅಂದ್ರೆ ಮ್ಯೂಸಿಕ್, ಪುಷಿಂಗ್ ಮಾಡಿದ್ರೆ ಪುಷ್ ಆಗುತ್ತೆ. ಇದ್ರಲ್ಲಿ ಮ್ಯೂಸಿಕ್ ಬೇಕಾ ಮ್ಯೂಸಿಕ್ದು ಸಿಗುತ್ತೆ.
ಹ್ಞೂ.
ಇದು ನೋಡಿ ಈ type pizza cutting, fruit cutting ಎಲ್ಲ ಬೇಕಂದ್ರೆ ಸಿಗುತ್ತೆ. ಈ ಟೈಪ್ ಬೇಬಿ ರ್ಯಾಟಲ್ಸ್ ಬೇಕಾ ಬೇಬಿ ರ್ಯಾಟಲ್ ಸಿಗುತ್ತೆ. ಇದರಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ ಬೇರೆ ಬೇರೆ.
ಬೇಬಿ ರ್ಯಾಟಲ್ಸ್. ಹಾಂ.
ಈ ಟೈಪ್ ಇದ್ರಲ್ಲಿ ತುಂಬಾ ವೆರೈಟೀಸ್ ಐತೆ.
ಹ್ಞೂ
ಈ ಟೈಪ್ ನೋಡಿ ಸೂಜಿ ಟಾಯ್ಸ್ ಬೇಕಾ ಸೂಜಿ ಟಾಯ್ಸ್ ಐತೆ. ಇದರಲ್ಲಿ ಪ್ರೆಸ್ ಮಾಡಿದೆ ಅಂದ್ರೆ ಚೂಸು ಸೌಂಡ್ ಎಲ್ಲ ಬರುತ್ತೆ. ಚಿಕ್ಕ ಮಕ್ಳಿಗೆಲ್ಲ ನಾನ್ ಟಾಕ್ಸಿಕ್ ಐಟಮ್, ಮಕ್ಕಳು ಬಾಯಿನಲ್ಲಿ ಹಾಕಿದ್ರೆ ಏನು ಫೆಲ್ಟ್ ಆಗೋದಿಲ್ಲ, ಕಲರ್ ಗಿಲರ್ ಏನು.
ಹ್ಞೂ ಹ್ಞೂ
ಈ ಟೈಪ್ ನೋಡಿ ಫ್ರೂಟ್ ಕಟಿಂಗ್ ಬೇಕಾ ಫ್ರೂಟ್ ಕಟಿಂಗ್ ಐತೆ.
ಹ್ಞೂ.
ಈ ಟೈಪ್ ಫ್ರೂಟ್ ಕಟಿಂಗ್ ಐತೆ, ವೆಜಿಟೇಬಲ್ ಕಟಿಂಗ್ ಐತೆ. ನೋಡಿ ಫ್ರೂಟ್ ಕಟಿಂಗ್ ಇದ್ರಲ್ಲಿ ವೆಜಿಟೇಬಲ್ ಬೇಕಾ ವೆಜಿಟೇಬಲ್ ಐತೆ. ಬೇಬಿ ರ್ಯಾಟಲ್ಸ್ ನಲ್ಲಿ ನಾನು ಹೇಳಿದ್ದಲ್ಲ ನೋಡಿ, ಇನ್ನ ವೆರೈಟೀಸ್ ಐತೆ.
ಓಕೆ.
ಈ ಟೈಪ್ ಶಟಲ್ ಬ್ಯಾಟ್ ಎಲ್ಲ ಬೇಕಂದ್ರೆ ಶಟಲ್ ಬ್ಯಾಟ್ ವೆರೈಟೀಸ್ ಸಿಗುತ್ತೆ ನಿಮ್ಗೆ. ಇದು ನೋಡಿ ಇದೆಲ್ಲ ಶಟಲ್ ಬ್ಯಾಟ್, ನಿಮ್ಗೆ ಯಾವ ಟೈಪ್ ಬೇಕಾ ಎಲ್ಲ ಟೈಪ್ ಶಟಲ್ ಬ್ಯಾಟ್ನು ಸಿಗುತ್ತೆ, ಸ್ಮಾಲ್ ಸೈಜ್ ಬಿಗ್ ಸೈಜ್.
ಹ್ಞೂ.
ಈ ಟೈಪ್ ನೋಡಿ ಕ್ವಾಲಿಟಿದು ಶಟಲ್ ಬ್ಯಾಟ್, ಟಿಟಿಸ್ ಬ್ಯಾಟ್ ಬೇಕಾ ಅದನ್ನು ಸಿಗುತ್ತೆ ನಿಮ್ಗೆ.
ಮಕ್ಕಳಿಗೆ ಇದು ಬೇಬಿ ಮಕ್ಕಳು. ಹಾಂ.
ಕಿಚನ್ ಸೆಟ್ ಬೇಕಾ ಬೇಬಿ ರ್ಯಾಟಲ್ಸ್, ಈ ಟೈಪ್ ಸ್ಲೇಟ್ಸ್ ಬೇಕಾ ಸ್ಲೇಟ್ನು ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಸ್ಮಾಲ್ ಸೈಜ್ ಬಿಗ್ ಸೈಜ್ ಎಲ್ಲ ಸ್ಲೇಟ್ ಎಲ್ಲ ಸಿಗುತ್ತೆ. ಗೇಮ್ಸ್ ಬೇಕಾ ಗೇಮ್ಸ್ ಸಿಗುತ್ತೆ.
ಹ್ಞೂ
ಈ ಟೈಪ್ ಕಾರ್ ಪ್ಯಾಕೆಟ್ ಬೇಕಾ ಕಾರ್ ಪ್ಯಾಕೆಟ್ ಸಿಗುತ್ತೆ ನಿಮ್ಗೆ. Single car, big car. ಈ ಟೈಪ್ ಇಂಜಿನ್ ಬೇಕಾ ಇಂಜಿನ್ ಸಿಗುತ್ತೆ ನಿಮ್ಗೆ. ಇದ್ರಲ್ಲಿ ಇನ್ನ ಬೇರೆ ಬೇರೆ ಕಲರ್ಸ್ ಎಲ್ಲ ಬರುತ್ತೆ. ಈ ಟೈಪ್ ನೋಡಿ ಕಿಚನ್ ಸೆಟ್ ಬೇಕಾ ಕಿಚನ್ ಸೆಟ್ ಐತೆ, colourful kitchen set, black red.
ಹ್ಞೂ
ಇದ್ರಲ್ಲಿ ಇನ್ನ ಬೇರೆ ಬೇರೆ ವೆರೈಟೀಸ್ ಬೇಕಾ ಸಿಗುತ್ತೆ ನಿಮ್ಗೆ. ಈ ಟೈಪ್ ಕಾರ್ ಬೇಕಾ ಕಾರ್ ಸೆಟ್ ಐತೆ, ಪ್ಲಸ್ 4 ಕಾರ್ಸ್ ಎಲ್ಲ ಬರುತ್ತೆ ಜೊತೆಗೆ.
ಹ್ಞೂ
ಆಡಕ್ಕೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಈ ಟೈಪ್ ಕನ್ಸ್ಟ್ರಕ್ಷನ್ ಸೆಟ್ ಎಲ್ಲರಿಗೂ ಪ್ರಾಜೆಕ್ಟ್ ಗೆ ಬೇಕಂದ್ರೆ ಸಿಗುತ್ತೆ.
ಹ್ಞೂ
ಈ type JCB set, fire sets, police set, school sets ಎಲ್ಲ ಬೇಕಂದ್ರೆ ಸಿಗುತ್ತೆ ನಿಮ್ಗೆ.
ಹ್ಞೂ. ಹೌದು.
ಪಾರ್ಕ್ ಸೆಟ್, ಈ ಟೈಪ್ ಬ್ಲಾಕ್ಸ್ ಬೇಕಾ ಬ್ಲಾಕ್ಸ್ ಐತೆ, 35 ರುಪೀಸ್, 65 ರುಪೀಸ್ ಎಲ್ಲ ಗಿಫ್ಟ್ ಕೊಡಕ್ಕೆ ಆಡಕ್ಕೆ ತುಂಬಾ ಚೆನ್ನಾಗಿದೆ.
ವಾವ್, 35 ರುಪೀಸ್ ತುಂಬ ಚೆನ್ನಾಗಿದೆ.
ಈ ಟೈಪ್ ನೋಡಿ ಕಾರ್ ಬೇಕಾ ಕಾರ್ ಐತೆ, ಎಷ್ಟೊಂದು ಕಾರ್ ಐತೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ಹೌದು. ಹ್ಞೂ
ಇನ್ನು ಆಡಕ್ಕೆ ಪುಷ್ ಮಾಡಿ ಅಂದ್ರೆ ಮುಂದೆ ಹೋಗುತ್ತೆ.
ಹ್ಞೂ
ಈ ಟೈಪ್ ನೋಡಿ ಬ್ಲಾಕ್ಸ್ ಐತೆ. ಈ ಟೈಪ್ ಮೆಟಲ್ ಸೈಕಲ್ ಬೇಕಾ ಮೆಟಲ್ ಸೈಕಲ್ ಸಿಗುತ್ತೆ. ಈ ಟೈಪ್ ಬ್ಲಾಕ್ ಗ್ಲೋ ಸೆಟ್ ಬೇಕಾ ಗ್ಲೋ ಸೆಟ್ ಐತೆ.
ಹ್ಞೂ ಹ್ಞೂ.
ಮೇಲೆ ಹಾಕಿದೆ ಅಂದ್ರೆ ರಾತ್ರಿ ಗ್ಲೋ ಆಗುತ್ತೆ.
ಸೊ ರಾತ್ರಿ.
ಕತ್ಲಲ್ಲಿ.
ಹಾಂ, ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಇದೆಲ್ಲ 65 rupees, 75 rupees. ಇದರಲ್ಲಿ ಬೇರೆ ಬೇರೆ ಯಾವ ಶೇಪ್, ಯಾವ ಸೈಜ್ ನೀವು ತಗೊಂತೀರ ಹಂಗ ಮೇಲೆ ರೇಟ್ ಇರುತ್ತೆ. ಈ ಟೈಪ್ ನೋಡಿ, ಬೋ ಅಂಡ್ ಆರೋ ಬೇಕಾ?
ಓಕೆ.
ಬೋ ಅಂಡ್ ಆರೋ ಐತೆ.
ಹಾಂ.
ಈ ಟೈಪ್ ನೋಡಿ, ಟ್ರಕ್ ಸೆಟ್ ಎಲ್ಲ ಬೇಕಂದ್ರೆ ಏನೈತೆ, ಜಸ್ಟ್ 65 ರುಪೀಸ್. ಇದ್ರಲ್ಲಿ 5-6 ವೆರೈಟೀಸ್ ಎಲ್ಲ ಬರುತ್ತೆ ನಿಮಗೆ.
ಹ್ಞೂ.
ಬರೀ ಡೆಮೋನಲ್ಲಿ ತೋರಿಸ್ತಾ ಇದೀನಿ, ಅಂತದೆಲ್ಲ ಐಟಮ್ ಇರುತ್ತೆ. ಇದ್ರಲ್ಲಿ ನೋಡಿ, ಡೋನಟ್ಸ್ ಬೇಕಾ?
ಸ್ಯಾಂಪಲ್ ಆಗಿ ಇಲ್ಲಿ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಡೋನಟ್ಸ್ ಐತೆ.
ನೀವು ಇಲ್ಲಿ ಬಂದು.
ಇದು ಸೂಸು ಐತೆ. ಪ್ರೆಸ್ ಮಾಡಿದಂದ್ರೆ ಚಿಕ್ಕ ಮಕ್ಳಿಗೆ ಇದ್ರಲ್ಲಿ ಇನ್ನೂ ವೆರೈಟೀಸ್ ಐತೆ ನಿಮ್ಗೆ.
ಹಾಂ. ಹ್ಞೂ
ಈ ಟೈಪ್ ಡಂಪರ್ಸ್ ಬೇಕಾ? ಡಂಪರ್ಸ್ ಐತೆ.
ಹ್ಞೂ.
ಪಿಯಾನೋ ಬೇಕಾ? ನೋಡಿ, ಟ್ರೈನ್ ಬೇಕಾ? ಟ್ರೈನ್ ಐತೆ. ಗನ್ ಬೇಕಾ? ಗನ್ ಐತೆ. ಎಲ್ಲ ವೆರೈಟಿ ಸಿಗತ್ತೆ ನಿಮ್ಗೆ. ಒಂದ್ಸತಿ ನೀವೇ ನೋಡಿರ್ಬೋದು ಎಷ್ಟೊಂದು ವೆರೈಟಿ ಐತೆ. ನಾನು ನಿಮ್ಗೆ ಬರೀ ಡೆಮೋನಲ್ಲಿ ಒಂದ್ ಒಂದ್ ಪೀಸ್ ತೋರಿಸ್ತಾ ಇದೀನಿ.
ಹೌದು.
ಇನ್ನ ತುಂಬಾ ವೆರೈಟಿ ಐತೆ. ಎಲ್ಲ ಒಂದ್ನಲ್ಲಿ ತೋರ್ಸಕ್ ಆಗೋದಿಲ್ಲ, ಯಾಕಂದ್ರೆ ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ ಅಂತ.
ಹ್ಞೂ
ತುಂಬಾ ವೆರೈಟೀಸ್ ಐತೆ. ಈ ಟೈಪ್ ನೋಡಿ, ತೊಟ್ಲು ಎಲ್ಲ ಸಿಗುತ್ತೆ. ತೊಟ್ಲು ಐತೆ. ಈ ಟೈಪ್ ದೊಡ್ಡ ದೊಡ್ಡ ಮ್ಯಾಜಿಕ್ ಕಾರ್ ಎಲ್ಲ ಐತೆ. ರೈಡ್ ಆನ್ ಐತೆ. ಈ ಟೈಪ್ ಬೇಬಿ ವಾಕರ್ ಎಲ್ಲ ಬೇಕಾ?
ಹ್ಞೂ
ಬೇಬಿ ವಾಕರ್ ಎಲ್ಲ ಸಿಗುತ್ತೆ. ಚಿಕ್ಕ ಮಕ್ಳಿಗೆಲ್ಲ ಸೈಜ್ ಚಿಕ್ಕದು ದೊಡ್ಡದು ಎಲ್ಲ ಆಗುತ್ತೆ. ವಿತ್ ಹ್ಯಾಂಡಲ್ ಸಿಸ್ಟಮ್ ಐತೆ. ಈ ಟೈಪ್ ರೌಂಡ್ ಶೇಪ್ ಬೇಕಾ? ರೌಂಡ್ ಶೇಪ್ ಐತೆ. ಈ ಟೈಪ್ ನೋಡಿ, ಈ ಟೈಪ್ ವಾಕರ್ ಎಲ್ಲ ಬೇಕಂದ್ರೆ ಈ ಟೈಪ್ ವಾಕರ್ ಎಲ್ಲ ಐತೆ.
ಹ್ಞೂ.
ವಿತ್ ಮ್ಯೂಸಿಕ್ ಸಿಸ್ಟಮ್ ಐತೆ. ಇದ್ರಲ್ಲಿ ವಿತೌಟ್ ಮ್ಯೂಸಿಕ್ ಬೇಕಾ? ವಿತೌಟ್ ಮ್ಯೂಸಿಕ್ ಐತೆ. ಈ ಟೈಪ್ ನೋಡಿ, ವಾಕರ್ದೆಲ್ಲ ಬೇಕಂದ್ರೆ 250 ಐತೆ, 280 ಐತೆ, 300 ಐತೆ, 400 ಐತೆ, 500 ಐತೆ.
ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ನಿಮ್ಗೆ ಅಪ್ ಟು 2800 ತನಕ ಬೇಕಂದ್ರೆ ವಾಕರ್ ನಮ್ಮ ಹತ್ರ ಸಿಗುತ್ತೆ.
ಓಕೆ.
ಈ ಟೈಪ್ ನೋಡಿ, ಈ ಟೈಪ್ ಗಾಡ್ಲ ಬೇಕಾ? ಗಾಡ್ಲ ಐತೆ. ಚಿಕ್ಕ ಮಕ್ಳು ಕಾಲ್ ಬರಕ್ಕೆಲ್ಲ ತಲ್ಕೊಂಡು ಹೋಗ್ತಾರೆ.
ಹೌದು.
ಕೆಲವರು ವಾಕರ್ ಯೂಸ್ ಮಾಡಲ್ಲ ಅಂದ್ರೆ ನೀವು ಇದನ್ನು ನೀವು ಯೂಸ್ ಮಾಡ್ಬೋದು. ಇದರಲ್ಲಿ ಮೆಟಲ್ ಬೇಕಾ, ವುಡ್ದು ಬೇಕಾ?
ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ವುಡ್ದು ಐತೆ. ಇದೆಲ್ಲ 400, 280, 450, 550 ಎಲ್ಲ ಬೇರೆ ಬೇರೆ ರೇಟ್ದು ಬೇರೆ ಬೇರೆ ರೇಂಜ್ ಸಿಗುತ್ತೆ.
ಹ್ಞೂ
ಈ ಟೈಪ್ ಪಾಟಿ ಬೇಕಾ? ಪಾಟಿನೂ ಸಿಗುತ್ತೆ. ಚಿಕ್ಕ ಮಕ್ಳಿಗೆ ಪಾಟಿ ಐತೆ.
ಹ್ಞೂ
ಈ ಟೈಪ್ ನೋಡಿ, ಗೇಮ್ಸ್ಗಳು ಐತೆ, ಕ್ರಾಸ್ ವರ್ಡ್.
ಹ್ಞೂ.
ಈ ಟೈಪ್ ನೋಡಿ, ಮೆಮೊರಿ ಸ್ಕೇಲ್ ಇದೆ. ಈ ಟೈಪ್ ಸೀಕ್ವೆನ್ಸ್ ಎಲ್ಲ ಗೇಮ್ ಸಿಗುತ್ತೆ. ಈ ಟೈಪ್ ಪಜಲ್ಸ್ ಬೇಕಾ? ಪಜಲ್ಸ್ ಸಿಗುತ್ತೆ. ಎಲ್ಲ ಜಾಯಿಂಟ್ ಮಾಡಕ್ಕೆ ಚಿಕ್ಕ ಮಕ್ಳಿಗೆ ಗೇಮ್ಸ್ ಬೇಕಾ?
ಓಕೆ. ಹ್ಞೂ
ಗೇಮ್ಸ್ ಸಿಗುತ್ತೆ.
ಹ್ಞೂ
ಈ ಟೈಪ್ ನೋಡಿ, ಒಂದ್ ಕಾಲಿಂದ ಸ್ಕೂಟರ್ ಬೇಕಾ? ಒಂದ್ ಕಾಲಿಂದ ಸ್ಕೂಟರ್ ಐತೆ. ಈ ಟೈಪ್ ಸೈಜ್ ಚಿಕ್ಕದು ದೊಡ್ಡದು ಎಲ್ಲ ಮಾಡ್ಬೋದು. ಇಲ್ಲಿ ಎಲ್ಲ ಫಿಟ್ಟಿಂಗ್ ಮಾಡೋದು.
ಹ್ಞೂ
ಇದರಲ್ಲಿ two tyre, single tyre, front two tyre ಎಲ್ಲ ಬೇರೆ ಬೇರೆ ರೇಂಜ್ ಬೇಕು, ಬೇರೆ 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 ವೆರೈಟಿ ಎಲ್ಲ ಸಿಗುತ್ತೆ ನಿಮ್ಗೆ.
ಹ್ಞೂ
ಇನ್ನ ಇದರಲ್ಲಿ ಮಾಡಲ್ಸ್ ಬೇಕಂದ್ರೆ ಮಾಡಲ್ಸ್ ಸಿಗುತ್ತೆ. ಇನ್ನ ತೊಟ್ಲುನಲ್ಲಿ ಬೇರೆ ಬೇರೆ ಫ್ಯಾನ್ಸಿ ಮಾಡಲ್ಸ್ ಬೇಕಂದ್ರೂ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ.
ಈ ಟೈಪ್ ನೋಡಿ, ಪ್ಲಾಸ್ಟಿಕ್ ಬ್ಯಾಟ್ ಎಲ್ಲ ಸಿಗುತ್ತೆ. ಈ ಟೈಪ್ ಚಿಕ್ಕ ಚಿಕ್ಕದು ಬ್ಲಾಕ್ಸ್ ಎಲ್ಲ ಸಿಗುತ್ತೆ. ಕನ್ನಡ ಬ್ಲಾಕ್ಸ್ ಐತೆ, ಇಂಗ್ಲಿಷ್ ಬ್ಲಾಕ್ಸ್ ಐತೆ. ಈ ಟೈಪ್ ರೋಪ್ ಎಲ್ಲ ತೋರಿಸಿದೆಲ್ಲ ಗೋಡಿನಲ್ಲಿ. ಇದ್ರಲ್ಲಿ ತುಂಬಾ ಬೇರೆ ಬೇರೆ ರೇಂಜ್ ವೆರೈಟೀಸ್ ಎಲ್ಲ ಐತೆ.
ಹೌದು.
ಈ ಟೈಪ್ ಬೈಕ್ ಬೇಕಾ? ಬೈಕ್ನು ಸಿಗುತ್ತೆ.
ಹ್ಞೂ
ಕೂತ್ಕೊಂಡ್ಬಿಟ್ಟು ಪಡ್ಲಿಂದ ಪಡ್ಲ್ ಮಾಡೋದು. ಈ ಟೈಪ್ ಬೈಕ್ ಸಿಗುತ್ತೆ. ಈ ಟೈಪ್ ನೋಡಿ, ರೈಡೆನ್ಸ್ ನಲ್ಲಿ ತುಂಬಾ ವೆರೈಟೀಸ್ ಐತೆ. ಈ ಟೈಪ್ ನೋಡಿ, ಅಡ್ಜಸ್ಟೇಬಲ್ ವಾಕರ್ ಐತೆ. ಸೈಜ್ ಚಿಕ್ಕದು ದೊಡ್ಡದು ಎಲ್ಲ ಮಾಡೋದು. ಈ ಟೈಪ್ ಜೋಕಾಲಿ ಬೇಕಾ? ಜೋಕಾಲಿನೂ ಸಿಗುತ್ತೆ. ಪ್ಲಾಸ್ಟಿಕ್ ಈ ಟೈಪ್ ಪ್ಲಾಸ್ಟಿಕ್ ಜೋಕಾಲಿ ಬೇಕಾ? ಪ್ಲಾಸ್ಟಿಕ್ ಜೋಕಾಲಿನೂ ಸಿಗುತ್ತೆ. ಬೇರೆ ಬೇರೆ ಮಾಡೆಲ್ಸ್ ಬೇಕಾ? ಬೇರೆ ಬೇರೆ ಮಾಡೆಲ್ಸ್ ಎಲ್ಲ ಸಿಗುತ್ತೆ ಜೋಕಾಲಿನಲ್ಲಿ. ಈ ಟೈಪ್ ಟೆಂಟ್ ಹೌಸ್ ಬೇಕಾ?
ಹ್ಞೂ.
ಟೆಂಟ್ ಹೌಸ್ ಐತೆ ಚಿಕ್ಕ ಮಕ್ಳಿಗೆಲ್ಲ. ಇದ್ರಲ್ಲಿ ಬೇರೆ ಬೇರೆ ಮಾಡೆಲ್ಸ್, ಶೇಪ್ಸ್, ಕಲರ್ಸ್ ಬೇಕಂದ್ರೂ ಸಿಗುತ್ತೆ.
ಇದೆಲ್ಲ ಏನು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ ಬೇಕಂದ್ರೆ ನಿಮ್ಗೆ 700, 800 ಐತೆ, 1200 ಐತೆ.
ಹ್ಞೂ
ಎಲ್ಲ ಬೇರೆ ಬೇರೆ ರೇಂಜ್, ಬೇರೆ ಬೇರೆ ರೇಟ್ ಸಿಗುತ್ತೆ. ಈ ಟೈಪ್ ನೋಡಿ,
ಹ್ಞೂ.
ಕ್ಯಾರಮ್ ಬೋರ್ಡ್ ಬೇಕಂದ್ರೆ ಕ್ಯಾರಮ್ ಐತೆ. ಈ ಟೈಪ್ ನೋಡಿ, ಕ್ಯಾರಮ್ ಬೋರ್ಡ್ ಐತೆ. ಇದ್ರಲ್ಲಿ ಬೇರೆ ಬೇರೆ ಸೈಜಸ್ ಎಲ್ಲ ಸಿಗುತ್ತೆ. ಇದ್ರಲ್ಲಿ ಕ್ಯಾರಮ್ ಐತೆ, ಹಿಂದ್ಗಡೆ ಗೇಮ್ ಐತೆ, ಹಿಂದ್ಗಡೆನೂ ಗೇಮ್ ಐತೆ, ಮುಂದೆನೂ ಗೇಮ್ ಐತೆ.
ಈ ಟೈಪ್ ಕಿಚನ್ ಸೆಟ್ ಬೇಕಾ? ಕಿಚನ್ ಸೆಟ್ ಐತೆ ದೊಡ್ಡ ದೊಡ್ಡದು. ಈ ಟೈಪ್ ಕ್ವಾಲಿಟಿ ಎಲ್ಲ ಬಾಯ್ ಬೇಕಂದ್ರೆ ಕ್ವಾಲಿಟಿ ಬಾಯ್ ಐತೆ. ಈ ಟೈಪ್ ಎಲ್ಲ ನೋಡಿ, ಗರ್ಲ್ ಇರ್ಬೋದು, ಬಾಯ್ ಇರ್ಬೋದು. ಈ ಟೈಪ್ ಚೇರ್ ಬೇಕಾ? ಚೇರ್ನು ಐತೆ. ಈ ಟೈಪ್ ಸ್ಕೂಲ್ ಚೇರ್ ಎಲ್ಲ ಐತೆ. ಈ ಟೈಪ್ ರೈಡನ್ ಎಲ್ಲ ಐತೆ. ಈ ಟೈಪ್ ಚಿಕ್ಕ ಮಕ್ಕಳು ರೈಡನ್ ಬೇಕಾ? ಚಿಕ್ಕ ಮಕ್ಕಳು ರೈಡನ್ ಎಲ್ಲ ಐತೆ. ಮೇಲೆ ಕುತ್ಕೊಂಡ್ಬಿಟ್ಟು ಕಾಲಿಂದ ತೊಳೆದು. ಇದ್ರಲ್ಲಿ ಇನ್ನ ಬೇರೆ ಬೇರೆ ಮಾಡೆಲ್ಸ್ ಐತೆ. ಬರೀ ಡೆಮೋಕೋಸ್ಕರ 1-2 ಪೀಸ್ ನಿಮ್ಗೋಸ್ಕರ ಇಕ್ಕಿದ್ದೀನಿ.
Sample.
ಇದನ್ನ ದೊಡ್ಡ ದೊಡ್ಡ ಚಾರ್ಜಬಲ್ ಕಾರ್ ಎಲ್ಲ ಬೇಕಾ? ಚಾರ್ಜಬಲ್ ಕಾರ್ ಐತೆ, ಬೈಕ್ ಐತೆ. ಮೇಲೆ ಕುತ್ಕೊಂಡ್ಬಿಟ್ಟು ಚಾರ್ಜಿಂಗ್ ಇಂದ ಮಾಡೋದು, ರಿಮೋಟ್ ಇಂದ ಮಾಡೋದು, ಅದನ್ನು ಎಲ್ಲ ಸಿಗುತ್ತೆ ನಿಮ್ಗೆ. ಒಂದ್ಸತಿ ಬನ್ನಿ, ನೀವು ವಿಸಿಟ್ ಮಾಡಿ, ನಿಮ್ಗೆಲ್ಲ ಐಟಮ್ ಎಲ್ಲ ಗೊತ್ತಾಗುತ್ತೆ. Okay, thank you.